ಈ ಆಷಾಢದ ಒಳಗೆ 10 ಗ್ರಾಹಕರು ಯಾರು ಬಂದು ಸೈಟ್ ಪರ್ಚೇಸ್ ಮಾಡ್ತಾರೋ ಪ್ರತಿ ಕಸ್ಟಮರ್ಗೂ ಪ್ರತಿಯೊಂದು ಸೈಟ್ ತೊಗೊಂಡಿರೋರ್ಗೂ 10 ಗ್ರಾಮ್ ಚಿನ್ನ ಉಡುಗೊರೆಯಾಗಿ ನಮ್ಮ MR properties ಕಡೆಯಿಂದ ನಾವು ಕೊಡ್ತೀವಿ ಸರ್.
ಹಾಂ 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 ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇತ್ತಿತ್ತಲಾಗಿ ಬದುಕಿನ ಬುತ್ತಿಯಲ್ಲಿ ಸೈಟ್ಗಳು ಬೇಕಾದಷ್ಟು ನೋಡಿರ್ತೀರಿ. ಈ ಸರಿನೂ ಯಾಕೆ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದರೆ, ಒಳ್ಳೆ ರೆಕಾರ್ಡ್ ಇರೋ ಲ್ಯಾಂಡ್ ಸಿಗೋದು ಭಾಳ ಕಷ್ಟ. ಆಮೇಲೆ ನಂಬಿಕೆ ಅನ್ನೋದೊಂದು ಸೇರಿಸ್ಬೇಕಲ್ಲ, ಅದು ಅಂತೂ ಇನ್ನೂ ಕಷ್ಟ. ಹಾಗಾಗಿ ಇವತ್ತೇನು ಚಿಂತೆ ಮಾಡಬೇಕಾಗಿಲ್ಲ, ನೀವು ಆರಾಮಾಗಿ ಸೈಟ್ ಬೈ ಮಾಡ್ಬೋದು.
ಹಂಗೆ
ಯಾಕಂತ ಹೇಳಿದರೆ, ಇದು ನಾನು ನಟ್ಟ ನಡ ಊರಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ನೆಲಮಂಗ್ಲ ಅಂತ ತಿಳ್ಕೊಂಬಿಡಿ, ನೆಲಮಂಗ್ಲದಿಂದ ದೂರ ಏನು ಅಲ್ವೇ ಇಲ್ಲ. ಇನ್ನು ಹೆಚ್ಚಿನ ವಿಚಾರನ ಅದರ ಮಾಲೀಕರಾದ ಅಶೋಕ್ ಅವ್ರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಬರಮಾಡಿಕೊಳ್ಳೋಣ. BMRD site ಗೆಳೆಯರೇ, ಅದನ್ನು ಪರಿಚಯ ಮಾಡಿಸೋದಕ್ಕೆ ನನಗೆ ಖುಷಿ ಆಗ್ತಿದೆ. ಯಾವ್ಯಾವ ತಂದು ಬಿಡ್ತೀರಿ, ಅವ್ನು ನಂಬೋದು ಹೆಂಗೆ ಮಾರುದ್ರಪ್ಪ, ಯೋಚನೆ ಮಾಡಿ ಮಾಡ್ಯಾ.
ಹೌದು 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 ಹೌದು
ಯಾಕಂದ್ರೆ ಸೈಟ್ದು ಅಷ್ಟು ಈಸಿ ಆದ ವ್ಯವಹಾರ ಅಲ್ಲ, ನಂಬಿಕೆಯಿಂದ ಮಾಡಬೇಕು.
ಅಲ್ಲ, ಹೌದು ಹೌದು ಹೌದು
ನೀವೆಲ್ಲ ಡಾಕ್ಯುಮೆಂಟು ಚೆಕ್ ಮಾಡಿ ನಮಗೆ ಹೇಳಬೇಕು ಅಂತ ಕೇಳ್ತಾರೆ.
ಹೌದು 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 ಸರ್,
ಅದಕ್ಕೋಸ್ಕರ ನನಗೆ ಆ ವಿಷಯಕ್ಕೆ ಭಾಳ ಖುಷಿ ಆಗ್ತಿದೆ ಅಶೋಕ್ ಅವರೇ.
ಹೌದು ಹೌದು,
ಈಗ ಇನ್ನೊಂದು ಸರಿ ಹೇಳ್ಬಿಡೋಣ ಕರೆಕ್ಟಾಗಿ.
ಹಾಂ ಸರ್, ಹೌದು ಸರ್.
ಈಗ ನಾವು ಊರಲ್ಲಿ ನಿಂತಿದ್ದೀವಿ, ನೀವು ಹೇಳ್ಬಿಡಿ ಇಲ್ಲಿಂದ.
ಊರು ಗ್ರಾಮದ ಹೆಸರು KG Srinivaspura, Nelamangala KG Srinivaspura. Nelamangala ಸಿಟಿಯಿಂದ exact 2 kilometre, ಮತ್ತು ನೆಲಮಂಗಲ ರೈಲ್ವೆ ಸ್ಟೇಷನಿಂದ ಎಕ್ಸಾಕ್ಟ್ 1 ಕಿಲೋಮೀಟ್ರು, ಮಾಕಳಿ APMCಯಿಂದ 2 ಕಿಲೋಮೀಟ್ರು, ದೊಡ್ಡಬಳ್ಳಾಪುರ ಹೈವೇಯಿಂದ ಕೇವಲ 500 ಮೀಟ್ರು.
ಹಾಂ, ಬಿಡಿ ಹಂಗಾರೆ ಹೊರಗೆ ಅಲ್ವೇ ಅಲ್ಲಿದೆ.
ಹೊರಗೆ ಅಲ್ವೇ ಅಲ್ಲ, ನೆಲಮಂಗಲಕ್ಕಿಂತ ಇನ್ನು ಹಿಂದೆ ಹಿಂದೆ ಇರುವಂಥ ಪ್ರಾಪರ್ಟಿ ಇದು.
ಓಕೆ,
ನೆಲಮಂಗಲಕ್ಕಿಂತ ಮುಂದೆ ಇರೋ ಪ್ರಾಪರ್ಟಿ ಅಲ್ಲ, ಹಿಂದೆ ಇರೋ ಪ್ರಾಪರ್ಟಿ ಇದು.
ಹಾಂ ಹಾಂ ಹಾಂ,
ಹಾಗಾಗಿರೋದ್ರಿಂದ BMRD approval A ಖಾತಾ ಪ್ರಾಪರ್ಟಿ, 1 ಎಕರೆ 4 ಕುಂಟೆಯಲ್ಲಿ ನಿವೇಶನಗಳನ್ನ ವಿಂಗಡಿಸಿ ಮಾಡಿರುವಂಥ 19 ಸೈಟ್ ಉಳ್ಳ ನಿವೇಶನಗಳ ಲೇಔಟು ಸರ್ ಇದು.
ಬರೀ 19 ಸೈಟ್.
ಬರೀ 19 ಸೈಟು ಸರ್.
ಅದ್ಭುತ. ಈಗ ನನ್ನಿಂದ ಕಾಣಿಸ್ತಾ ಇರೋದು ಅದ್ಭುತವಾದ ಬಿಲ್ಡಿಂಗ್ ಕಟ್ಟಿದ್ರೆ ಏನು ಸಿಟಿಗಿಂತ ಅದು ಭಾಳ ಮಸ್ತಾಗಿತ್ತು ರೀ ಇದು ಅಲ್ವಾ?
ಅದ್ಭುತ, ದೊಡ್ಡದಾಗಿದೆ. ಹೌದು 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 ಸರ್, ಹೌದು ಹೌದು.
Srinivaspura, KG Srinivaspura.
KG Srinivaspura ಪುರ, ಹೌದು
ಬರ್ತಾ ನಾನು ಇಲ್ಲಿ ನೋಡ್ತಾ ಇದ್ದೆ ಲೀಲಮ್ಮನವ್ರದ್ದು.
ಹೌದು, ಲೀಲಾವತಿ ಎಸ್ಟೇಟು.
ಹಾ, ಲೀಲಾವತಿ ಅಮ್ಮನವ್ರ ಎಸ್ಟೇಟ್ಕ್ಕಿಂತ ಕಾಲ್ನಡಿಗೆಯಲ್ಲಿ ಬಂದ್ರೆ ಬರುವಂತ ಅದೊಂದು ನೆನಪಿದ್ದು ಬಿಡ್ಲಿ ಅಲ್ವಾ?
ಹೌದು ಸರ್, ಅದೇ ಎಸ್ಟೇಟು, ಲೀಲಮ್ಮವರ ಎಸ್ಟೇಟು. ಹೌದು, ಕಾಲ್ನಡಿಗೆಯಲ್ಲಿ ಬರುವಂಥ ನಮ್ಮ ಲೇಔಟು. ಹೌದು ಹೌದು ಸರ್,
ಅಮ್ಮನ ನೆನಪು ಮಾಡಿಕೊಳ್ತಾ ಇದನ್ನ ಶುರು ಮಾಡೋಣ.
ಹೌದು ಸರ್.
ಸೊ ಇದು ಇಲ್ಲಿ ಎಷ್ಟು ಮನೆ ಇದೆ ಸರ್ ಈ ಊರಾಗ?
ಸರ್, ಈ ಊರಾಗೆ 1,000 1,500 ಮನೆಗಳಿದಾವೆ ಸರ್.
1,500 ಮನೆ ಇದೆ.
ಹೌದು ಹೌದು,
ಓಕೆ ಓಕೆ, ಎಲ್ಲ ಸೌಲಭ್ಯ ಉಳ್ಳ
ಎಲ್ಲ ಸೌಲಭ್ಯವುಳ್ಳ ಸಿಟಿಗೆ ಹತ್ತಿರದಲ್ಲಿರುವಂಥ ಒಂದು ದೊಡ್ಡ ಊರು.
ಅಲ್ವಾ?
ಹೌದು ಸರ್.
ಓಕೆ, ಅಂದರೆ ಈಗ ನೀವು ಮೊನ್ನೆ ಇಲ್ಲಿ ಇದ್ರ ಅಟ್ಯಾಚ ನಿಮ್ಮ ಲೇಔಟ್.
ಅಟ್ಯಾಚ್ ಸರ್, ಈ ಮನೆಗಳ ಪಕ್ಕದಲ್ಲೇ ನಮ್ಮ ಲೇಔಟು
ಹ್ಞೂ ಹ್ಞೂ ನಿಮ್ಮ ಕಂಪನಿ ಹೆಸರು ಏನು ಸರ್?
ಸರ್. MR properties, 8ನೇ ಮೈಲಿ ಸಿಗ್ನಲ್ನಲ್ಲಿರುವಂಥ MR properties.
MR.
ಈ ಸಂಸ್ಥೆ ಸುಮಾರು 6-7 ವರ್ಷದಿಂದ 10-12 ಲೇಔಟ್ಗಳನ್ನೆಲ್ಲ ಮಾರಾಟ ಮಾಡಿ 10-11ನೇ ಲೇಔಟಿಗೆ ನಾವು ಇವತ್ತು ಕಾಲಿಡ್ತಾ ಇದ್ದೀವಿ.
ಹಾಂ
ಅದು ಎಲ್ಲಾನು ಆಲ್ಮೋಸ್ಟ್ ಆಲ್ ಎಲ್ಲದರಲ್ಲೂ BMRDA approval ಇರುವಂಥ ನಿವೇಶನಗಳನ್ನೇ ನಾವು ಜನಗಳಿಗೆ ಕೊಡ್ತಾ ಬರ್ತಾ ಇದ್ದೀವಿ ಸರ್.
ಸರ್, ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಏನು ಗೊತ್ತಾ ಸರ್?
ಹಾಂ ಸರ್.
ಇಲ್ಲಿ ದುಡ್ಡು ಸೇರಿರ್ಬೋದು, ಬಟ್ ಕನಸಿನ ಜೊತೆ, ಅವರ ಬದುಕಿನ ಜೊತೆ, ಬದುಕಿನ ಬುತ್ತಿಯ ಜೊತೆ ನಾವು ಯಾವಾಗಲೂ ಫೈಟ್ ಮಾಡ್ತಾ ಇರ್ತೀವಿ.
ಹೌದು. ಹೌದು ಸರ್. ಹೌದು ಸರ್.
ಯಾಕೆಂದ್ರೆ ಸೈಟು ಅನ್ನೋದು, ನಿವೇಶನ ಅನ್ನೋದು, ಮನೆ ಅನ್ನೋದು ಒಂದು ದೊಡ್ಡ ಕನಸು ಎಲ್ರಿಗೆ, ನನ್ನನ್ನು ಸೇರಿ.
ಹೌದು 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 ದೊಡ್ಡ ಕನಸು. ಹೌದು.
ಸರ್, ನೀವು ನಂಬ್ತೀರಾ ಇಲ್ಲ, ನನಗಾದ ಅನುಭವ ಹೇಳ್ಬಿಡ್ತೀನಿ, ಬೇರೆದವ್ರದ್ದೇ ಬೇಡ.
ಹಾಂ, ಹೇಳಿ ಸರ್.
ಎಷ್ಟು ನನಗೆ ಎಲ್ಲಾದರೂ ಹೋಗಿ ನಿಂತಾಗ ಮುಖ್ಯವಾಗಿ ಇದು ಹೆಣ್ಮಕ್ಳಿಗೆ ತಟ್ಟುತ್ತೆ, ಗಂಡು ಮಕ್ಕಳನ್ನ ಮಾತಾಡ್ಸಲ್ಲ ಯಾರು.
ಹಾಂ ಸರ್. ಮಾತಾಡ್ಸಲ್ಲ. ಹೌದು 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 ಹೌದು
ಹೆಣ್ಮಕ್ಳನ್ನ ಮಾತಾಡಿಸಿ ಏನಪ್ಪ ಏನು ಯಜಮಾನ ಸೈಟ್ ಗೀಟ್ ಮಾಡ್ಯಾನ ಹೆಂಗೆ ಅಂದ ತಕ್ಷಣ ಅವ್ರ ಮುಖ ತಗ್ಗಿಸ್ಬಿಡ್ತಾರೆ, ಏನು ಹೇಳೋದಕ್ಕೆ ಆನ್ಸರ್ ಇರೋದಿಲ್ಲ.
ಹೌದು ಹೌದು ತಗ್ಗಿಸ್ತಾರೆ. ಹೌದು, ಆನ್ಸರ್ ಇರಲ್ಲ. ಹೌದು.
ಹಾಗಾಗಿ ನನಗಾದ ಅನುಭವ ಕೊನೆಗೆ ನಾನು ಏನು ಡಿಸೈಡ್ ಮಾಡಿದೆ ಅಂದ್ರೆ ಒಂದು 20-30 ಸೈಜ್ ಅಂತೂ ಕೇಳಲ್ವಾ ಯಾರು.
ಹಾಂ ಸರ್. ಯಾರು ಸೈಜ್ ಏನು ಸರ್ ಕೇಳ್ತಾರೆ, ಸೈಜು ಕೇಳ್ತಾರೆ, ಮತ್ತು ರೇಟು ಕೇಳ್ತಾರೆ, ಲೊಕೇಶನ್ನು ಕೇಳ್ತಾರೆ ಸರ್. ಹೌದು.
ಹಾಗಾಗಿ ನಾನೊಂದು 20-30 ಸೈಟ್ ಮಾಡಿದ್ಮೇಲೆ ನನಗೆ ಎಷ್ಟಾಯ್ತು ಅಂತಂದರೆ ನನ್ನ ಹೆಂಡ್ತಿಗೆ ಒಂಚೂರು ಧೈರ್ಯ ಬರೋಕ್ಕೆ ಶುರುವಾಯಿತು.
ಹಾಂ, ಧೈರ್ಯ ಬರಕ್ಷ. ಹೌದು, ಮಾಡಿದ್ವಿ, ಮಾತೇ ಇಲ್ಲ, ಜನಗಳ ಬಾಯಲ್ಲಿ ಕ್ವಶನ್ಸ್ ಇರಲ್ಲ.
ನಾವು ಒಂದು ಸೈಟ್ ಮಾಡಿದ್ವಿ, ಅಲ್ಲಿ ಮುಂದಕ್ಕೆ ಮಾತೇ ಇಲ್ಲ.
ಹೌದು ಹೌದು,
ಹಾಗಾಗಿ ಸೈಟ್ ಅನ್ನೋದು ಏನು ಅಂತಂದ್ರೆ ಇವತ್ತು ಭಾವನಾತ್ಮಕ ಸಂಬಂಧ ಹೊಂದಿದೆ.
ಸಂಬಂಧ ಹೊಂದಿದೆ. ಹೌದು ಸರ್. ಹೌದು ಹೌದು.
ಹಾಗಂತ ಹೇಳಿ ಅದು ಒಂದೇನಾ ಅಲ್ಲ, ಡಾಕ್ಯುಮೆಂಟ್ ಸರಿಯಾಗಿರ್ಬೇಕಾಗತ್ತೆ, ನಂಬಿಕೆ ಇರಬೇಕಾಗತ್ತೆ.
ಅಲ್ಲ, ಸರಿಯಾಗಿರಬೇಕು. ಸ್ಥಳ ಬೇಕು ಸರ್. ಮೊದಲನೇದಾಗಿ ಡಾಕ್ಯುಮೆಂಟ್ ಚೆನ್ನಾಗಿದ್ದು ಬಹಳ ಒಳಗೆ ಕರ್ಕೊಂಡೋಗಿ ಕೊಟ್ಬಿಟ್ವಿ ಅಂತಂದ್ರೆ ಅದ್ರ ಏಳಿಗೆ ಕಾಣೋದು ಬಹಳ ದಿನಗಳ ತುಂಬ ವರ್ಷಗಳ ಕಾಲ ಆಗ್ಬಿಡ್ತದೆ. ನಾಲ್ಕು ಕಾಸು ಜಾಸ್ತಿ ಆದರೂ ಪರವಾಗಿಲ್ಲ, ಒಂದು ಒಳ್ಳೆ ಸ್ಥಳದಲ್ಲಿ ಇರುವಂಥ ನಿವೇಶನನ ಕೊಂಡ್ಕೊಬೇಕು. ಬೇಗ ಅದ್ರ ಬೆಲೆಗಳು ಹೆಚ್ಚಾಗ್ತಾ ಇರಬೇಕು. ಇಲ್ಲ ಅಂತ ಅಂದರೆ ನಾಳೆ ದಿವಸ ಏನೋ ಒಂದು ತೊಂದರೆ ಆದಾಗ ನಾವೇ ಸ್ವಂತ ಮನೆ ಕಟ್ಕೊಂಡು ವಾಸ ಇದ್ದು ಸ್ವಂತ ಮನೇಲಿ ಇದೀವಿ ಅನ್ನೋ ನೆಮ್ಮದಿನ ಪಡ್ಕೊಳ್ಳೋ ಹಾಗಿರ್ಬೇಕು ಸರ್.
ಬರೀ ಸೈಟ್ ತಗೊಳ್ಳೋದು ಒಂದೇ ಅಲ್ಲ, ಎಲ್ಲಿ ತಗೋತಾ ಇದ್ದೀವಿ.
ಒಂದೇ ಅಲ್ಲ, ಎಲ್ಲಿ ತಗೋತಾ ಇದ್ದೀವಿ, ಆ ಜಾಗದಲ್ಲಿ ಏನೇನು ಬರ್ತಾ ಇದೆ, ಆ ಜಾಗದಲ್ಲಿ ಸುತ್ತಮುತ್ತ ಏನೇನಿದೆ, ಎಲ್ಲಿ ಬಸ್ ಸ್ಟಾಪ್ ಇದೆ, ಎಲ್ಲಿ ರೈಲ್ವೆ ಸ್ಟೇಷನ್ ಇದೆ, ಎಲ್ಲಿ APMC ಇದೆ, ಎಲ್ಲಿ BMTC bus connectivity ಇದೆ, ಎಲ್ಲಿ ಬಸ್ ಸ್ಟಾಪ್ ಇದೆ, ಜನ ಜಂಗುಳಿ ಇದೆಯಾ ಅಂತ ನೋಡಬೇಕು ಸರ್.
ಹಾಂ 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 ಹಾಂ
ಒಬ್ಬಂಟಿಯಾಗಿ ಜೀವನ ಮಾಡೋದು ಒಂದು ದಿವಸ ಎರಡು ದಿವಸಕ್ಕೆ ಚೆಂದ. ಯಾವ ಥರ ನಾವು ಇಲ್ಲಿಂದ ಕೇರಳಕ್ಕೆ ಟ್ರಿಪ್ ಹೋಗ್ಬಿಡ್ತೀವಲ್ಲ, ಆ ಥರ ಒಂದು ದಿವಸ ಎರಡು ದಿವಸ ಚೆಂದ.
ಹಾಂ ಓಕೆ,
ಆದರೆ ಜೀವನ ಮಾಡಲಿಕ್ಕೆ ಜನ ಜಂಗುಳಿ ಅಂತ ಜಾಗ ಅಂತೂ ಇರಬೇಕು ಸರ್.
<laughs> ಭಾಳ ಒಳ್ಳೆ ಉತ್ತಮ, ಭಾಳ ಅದ್ಭುತ, ಭಾಳ ಚಂದ ಆಯ್ತು.
ಕರೆಕ್ಟ್ ಅಲ್ವರಾ? ಹೌದು ಸರ್.
ಹಾಂ, ಹಾಗಾಗಿ ಈ ಜಾಗ ಊರ್ ಪಕ್ಕನೇ, ಊರು ಊರೇ
ಊರ್ ಪಕ್ಕ ಪಕ್ಕ ಅಲ್ಲ, ಇಲ್ಲೇ ಕಾಣ್ತಾ ಇದೆ ಸರ್. ಮನೆ ಪಕ್ಕದಲ್ಲಿ ಸೈಟು, ಊರ್ ಪಕ್ಕದಲ್ಲಿ ಲೇಔಟು, ಮನೆ ಪಕ್ಕದಲ್ಲಿ ಸೈಟು, ಊರ್ ಪಕ್ಕದಲ್ಲಿ ಲೇಔಟು.
ಮನೆ ಪಕ್ಕದಲ್ಲಿ ಸೈಟ್. ಹಾಂ ಹೌದು, ಹಾಂ
ಇರೋದೇ 19 ಸೈಟು. ಬೇಗ ಬೇಗ ಬಂದವ್ರಿಗೆ ಒಳ್ಳೆ ಒಳ್ಳೆ ಫೇಸಿಂಗ್ಸು, ಇನ್ನೂ ಬೇಗ ಬಂದವ್ರಿಗೆ ಒಳ್ಳೊಳ್ಳೆ ಕಾರ್ನರ್ಸು.
ಹಾಂ, ಅದ್ಭುತ ಅದ್ಭುತ.
ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಾ ಸರ್, ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ.
ಹಾಂ,
ಬಂದು ಬುಕ್ಕಿಂಗ್ ಮಾಡಿಕೊಂಡು ವೆರಿಫಿಕೇಷನ್ ಮಾಡಿಸ್ಕೊಂಡು ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ಹೋಗಿ. ಲೋನ್ ಬೇಕಾ? ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ 80% ಲೋನ್ ಮಾಡಿಸ್ಕೊಡ್ತೀನಿ ಸರ್.
ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ
ನ್ಯಾಷನಲೈಸ್ ಬ್ಯಾಂಕಲ್ಲಿ, ನಾವು ಯಾವುದೋ ಸೊಸೈಟಿ ಬ್ಯಾಂಕಲ್ಲಿ, ಇನ್ನೊಂದು ಸಣ್ಣ ಪುಟ್ಟ ಬ್ಯಾಂಕಲ್ಲ, ನ್ಯಾಷನಲೈಸ್ ಬ್ಯಾಂಕಲ್ಲಿ 80% ಲೋನ್ ಮಾಡಿಸ್ಕೊಡ್ತೀನಿ.
ಅದ್ಭುತ. 20% ಇದ್ರೆ ಸಾಕು ಅವ್ರಿಗೆ.
ಸಾಕು.
ಹಾಂ, ಇದು
4-5 ಲಕ್ಷ ಇದ್ದರೆ ಅವ್ರ ಸೈಟು ಅವ್ರ ಹೆಸರು ರಿಜಿಸ್ಟರ್ ಮಾಡಿಸ್ಕೊಡ್ತೀನಿ ನಾನು, ಲೋನ್ ಮಾಡಿಸ್ಕೊಟ್ಟು. ಈ ಥರ ಸರ್.
ಹೌದಾ?
ಹೌದು,
ಅದ್ಭುತ. ಹಾಗಾದರೆ ಸ್ಪೆಷಲಿಟೀಸ್ ಏನೇನು ಮಾಡಿದಿರಿ ಅಂತ ಮೊದಲು ನೋಡೋಣ.
ನೋಡೋಣ ಸರ್.
ನಿಮ್ಮ ಹಿಂದೆ ಕಾಣಿಸ್ತಾ ಇದೆ KA
ಹೌದು ಸರ್.
Sir, KEB transform ಹಾಕ್ಸಿದೀನಿ sir. 19 ಸೈಟ್ಗಳಿಗುಳ್ಳ ಟ್ರಾನ್ಸ್ಫಾರಮ್ಮು ಇಲ್ಲೇ ನಿಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ.
ಓಕೆ.
ಕರೆಂಟ್ ಆನ್ ಆಗೋಗಿದೆ.
ಕರೆಂಟ್ ಬಂದಾಗಿದೆ.
ಕರೆಂಟ್ ಬಂದ್ ಆಗೋಗಿದೆ.
ಓಕೆ.
ಇಡೀ 1000 1,500 ಮನೆಗಳಿರುವಂಥ ಹಳ್ಳಿಗೂ ಒಂದೇ ಟ್ರಾನ್ಸ್ಫಾರಮ್ಮು, 19 ಸೈಟ್ ಉಳ್ಳಂಥ ಒಂದೇ ಲೇಔಟ್ಗೆ ಒಂದು ಟ್ರಾನ್ಸ್ಫಾರಮ್ಮು. ಈ ಥರ ಫೆಸಿಲಿಟಿ ಇನ್ನು ಮುಂದಕ್ಕೆ ಯಾರು ಕೊಡಲ್ಲ, ನಾವು ಕೊಡ್ತಾ ಇದ್ದೀವಿ. 19 ಸೈಟ್ ಉಳ್ಳಂಥ ಅಲ್ಲಿ ಬಡಾವಣೆಗೆ 30 ಅಡಿ ರೋಡ್ ಹಾಕಿ, ಅದ್ರ ಮೇಲೆ ಟಾರ್ ಹಾಕಿ, ಅದರಲ್ಲಿ ಪಕ್ಕದಲ್ಲಿ ಮೋರಿ ಪಕ್ಕದಲ್ಲಿ ಮೇಲ್ಗಡೆ ಸ್ಲ್ಯಾಬ್ ಹಾಕಿ ಸೈಡಿಗೆ ಕರ್ವ್ ಹಾಕಿದ್ದೀನಿ ಸರ್. ಇಲ್ಲಿ ಸ್ಯಾನಿಟರಿ ಪೈಪ್ ಲೈನ್ ಕಾಣ್ತಾ ಇದ್ದೀರಾ ಸರ್?
ಹೌದು, ಇಲ್ಲಿ ಕಾಣಿಸ್ತಾ
ಸ್ಯಾನಿಟರಿ ಪೈಪ್ ಲೈನ್ ಕಾಣ್ತಾ ಇದೆ ಸರ್ ನಿಮಗೆ. ವಾಟರ್ ಕನೆಕ್ಷನ್ ಕೂಡ ಮಾಡಿದೀವಿ. ನಿಮಗೆ ಬೋರ್ವೆಲ್ ಅಲ್ಲಿ ತೋರಿಸ್ತೀನಿ ಸರ್. 30 ಅಡಿ ಉಳ್ಳಂತಹ ಒಳ್ಳೆ ಟಾರ್ ರೋಡು ಸರ್. ಆಲ್ರೆಡಿ ಟಾರ್ ಹಾಕ್ಬಿಟ್ಟಿದೀವಿ ಸರ್ ಆಲ್ರೆಡಿ. ಯಾವುದೇ ಒಂದೇ ಒಂದು ಸಣ್ಣ ಕೆಲಸ ಮತ್ತೆ ಎಲ್ಲ ಕರೆಂಟ್ ಕಂಬಗಳಿಗೂ ನೋಡಿ ಲೈಟ್ ಹಾಕ್ಬಿಟ್ಟಿದೀವಿ ಸರ್. ಎಲ್ಲ ಕರೆಂಟ್ ಕಂಬಗಳಿಗೂ ಲೈಟ್ ಹಾಕಿ ಲೈಟ್ ಹಾಕ್ಬಿಟ್ಟಿದೀವಿ ಸರ್ ನಾವು.
ಲೈಟೇ ಇದೆ ಆಲ್ರೆಡಿ. ಹಾಂ ಹಾಂ
19 ಸೈಟ್ ತಗೊಳ್ಳೋದ್ರಲ್ಲೂ ಒಬ್ಬೊಬ್ರು ಒಂದಷ್ಟಷ್ಟು ಅಂತ ಬಂಡವಾಳ ಹಾಕೇ ಹಾಕ್ತಾರೆ. 100 ಸೈಟ್ ಇರೋ ಜಾಗದಲ್ಲಿ ಒಂದು ಸೈಟಿಗೆ ಎಷ್ಟು ಬಂಡವಾಳ ಹಾಕ್ತಾರೋ, 19 ಸೈಟ್ ಇರುವಂಥ ಜಾಗದಲ್ಲೂ ಒಂದು ಸೈಟ್ ಅಷ್ಟೇ ಬಂಡವಾಳ ಹಾಕ್ತಾರೆ. ಅದಕ್ಕೆ 19 ಸೈಟ್ ಇದ್ರೂ ಪರವಾಗಿಲ್ಲ, ಎಲ್ಲ ಕೆಲಸಗಳನ್ನು ನೀಟಾಗಿ ಮಾಡಿದ್ದೀವಿ ಸರ್.
ಅದ್ಭುತ ಅದ್ಭುತ.
ಹೌದು ಸರ್, ಹೌದು ಸರ್.
ಓಕೆ, 30 ಅಡಿ ರೋಡು, ಲೈಟ್ ಕಂಬ, ನೀರು, ಇನ್ನೇನು ಸರ್ ಹೆಚ್ಚು ಕಡಿಮೆ ಎಲ್ಲ ಬಂದಾಯ್ತಲ್ಲ?
ಲೈಟ್ ಕಂಬ, ಹೌದು ಸರ್, ಎಲ್ಲ ಬಂದಾಗೋಗಿದೆ ಸರ್. BMRD ಅಪ್ರೂವಲಲ್ಲಿ ಎಲ್ಲ ಬರಲೇಬೇಕು ಕಂಡೀಷನ್ಸ್ ಪ್ರಕಾರ.
ಇಲ್ಲ ಅಂದ್ರೆ ಅಪ್ರೂವಲ್ಲೇ ಸಿಗಲ್ಲ.
ಅಪ್ರೂವಲೇ ಸಿಗಲ್ಲ, ಖಾತಾ ರಿಲೀಸ್ ಮಾಡಲ್ಲ.
ಹಾಂ
ವರ್ಕ್ ಇನ್ಸ್ಪೆಕ್ಷನಿಗೆ ಬರ್ತಾರೆ.
ಹಾಂ
ಫೈನಲ್ ಪ್ಲಾನ್ ಅಪ್ರೂವಲ್ ಕೊಡೋದಕ್ಕಿಂತ ಮುಂಚೆ ಕೆಲಸ ಎಲ್ಲಿಂದ ಏನು ಮಾಡಿದ್ಯಾ, ಹೇಗೆ ಮಾಡಿದ್ಯಾ, ಅದ್ರ ಗುಣಮಟ್ಟ ಏನು, ಕ್ವಾಲಿಟಿ ಏನು ಅನ್ನೋದನ್ನ ನೋಡ್ತಾರೆ.
ಹಾಂ ಹಾಂ ಓಕೆ.
30 ಅಡಿ ರೋಡ್ ಕೊಟ್ಟಿದ್ಯಾ, ಪಾರ್ಕಿಗೆ ಎಷ್ಟು ಜಾಗ ನಾವು ಹೇಳ್ದಷ್ಟು ಜಾಗ ಬಿಟ್ಟಿದ್ಯಾ, CAಗೆ ಸಿವಿಕ್ ಕಮ್ಯುನಿಟೀಸ್ಗೆ ನಾವು ಹೇಳ್ದಷ್ಟು ಜಾಗ ಬಿಟ್ಟಿದ್ಯಾ, ಆಸ್ ಪರ್ ರೂಲ್ ಪ್ರಕಾರ ನೆಲಮಂಗಲ ಪ್ಲಾನಿಂಗ್ ಅಥಾರಿಟಿಯಿಂದ ಆಸ್ ಪರ್ ರೂಲ್ ಪ್ರಕಾರ ಏನು ಹೇಳ್ತಾರೋ ಅದನ್ನು ಬಿಡಲಿಲ್ಲ ಅಂತ ಅಂದರೆ 100ಕ್ಕೆ 100% ನಮಗೆ ಫೈನಲ್ ಪ್ಲಾನ್ ಅಪ್ರೂವಲ್ಲು ಕೊಡಲ್ಲ, ಪಂಚಾಯತಿಯಿಂದ ಖಾತಾ ಎ ಖಾತಾನೂ ರಿಲೀಸ್ ಆಗಲ್ಲ ಅಷ್ಟೇ.
ಹ್ಞೂ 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 1 ಎಕರೆ 4 ಗುಂಟೆಯಲ್ಲೇ ಪಾರ್ಕಿಂಗು ಬಿಟ್ಟಿದ್ರಿ. ಇದರ ಪಾರ್ಕ್ ಏರಿಯಾ.
ಪಾರ್ಕು ಬಿಟ್ಟಿದ್ದೀವಿ, CAನು ಬಿಟ್ಟಿದ್ದೀವಿ, ಸಿವಿಕ್ ಕಮ್ಯುನಿಟೀಸ್ಗೆ ಏರಿಯಾನು ಬಿಟ್ಟಿದ್ದೀವಿ, 30 ಅಡಿ ರಸ್ತೆಗಳನ್ನು ಬಿಟ್ಟಿದ್ದೀವಿ.
ಓಕೆ. ಓ ಅದ್ಭುತ. ಹಂಗಾರೆ ಅದನ್ನ ತೋರಿಸ್ಬಿಡೋಣ ಸರ್.
ಹಾಂ ಸರ್, ಹೌದು ಸರ್, ಹೌದು.
ಹಾಂ, ಇದೆಯಲ್ಲ.
ನೀರಿನ ಟ್ಯಾಂಕ್ ಒಳಗಿದೆಯಲ್ಲ, ನಾವು ಸುತ್ತ ಫೆನ್ಸಿಂಗ್ ಹಾಕಿದ್ದೀವಲ್ಲ ಸರ್, ಅದು ಪಾರ್ಕು ಸರ್.
ಹಾಂ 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 ಓಕೆ ಓಕೆ. ಹಾಂ, ಇದನ್ನು ಪಾರ್ಕ್ ಮಾಡಿಬಿಟ್ಟಿದ್ದೀರಿ.
ಸುತ್ತ ಫೆನ್ಸಿಂಗ್, ಇದು ಪಾರ್ಕು ಸರ್.
ಓಕೆ ಓಕೆ. ಹಾಂ ಹಾಂ, ಇದ್ರ ಪಕ್ಕದ್ದು ಇದು ಸೈಟ್.
ಸೈಟು ಸರ್, ಇವು ಸೈಟು.
ಹಾಂ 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 ಸರ್, ನನಗಿಲ್ಲಿ ತೆಂಗಿನ ಮರ ಕಾಣಿಸ್ತಿದೆ.
ಹೌದು, ಹಾಂ ಹೌದು ಸರ್.
ಅಂದರೆ ಈಗ ಸೈಟ್ ತೊಗೊಂಡವ್ರಿಗೆ ಏನು ತೆಂಗಿನ ಮರ ಏನಾದರೂ ಸಿಗುತ್ತಾ ಹೇಗೆ?
ಸರ್ ಒಂದು ಸೈಟ್ ತಗೊಳ್ಳೋರ್ಗೆ ಒಂದು ಕಲ್ಪವೃಕ್ಷ, ತೆಂಗಿನ ಮರ ಕಲ್ಪವೃಕ್ಷ ಅಂತ ಅಂದರೆ ಲಕ್ಷ್ಮಿ ಸಮಾನ. ಒಂದು ಸೈಟ್ ತಗೊಂಡವ್ರಿಗೆ ಆ ಕಲ್ಪವೃಕ್ಷ ಲಕ್ಷ್ಮಿ ಸಮಾನವಾಗಿರೋ ಕಲ್ಪವೃಕ್ಷ ನಿಮ್ಮ ಮನೆಗೆ ಸೇರ್ತಾಳೆ. ಅದು ಒಂಥರ ಲಕ್ಷ್ಮಿ, ಅದು ಅದೃಷ್ಟ ನಮಗೆ ಸಿಗುವಂಥದ್ದು ಬಹಳ ಅಪರೂಪದಲ್ಲಿ ಅಪರೂಪ.
ಅದ್ಭುತ.
ಆ ಕಲ್ಪವೃಕ್ಷ ನಿಮಗೆ ಲಕ್ಷ್ಮಿಯಾಗಿ ನಿಮ್ಮ ಮನೆಗೆ ಧರೆಗಿಳಿತಾರೆ ಸರ್.
ಅಯ್ಯ ಅದ್ಭುತ. ಏನೇನು ಸೈಜ್ಗಳಲ್ಲಿ ಸಿಗುತ್ತೆ ಸರ್ ಇದು?
ಸರ್ ಇದರಲ್ಲಿ ನೋಡಿ 30 40, 30 50 ಮತ್ತು 20 40, 20 40 ಡೈಮೆನ್ಷನ್.
20 40.
ಈ ಮೂರು ಡೈಮೆನ್ಷನ್ಗಳು ನಮ್ಮ ಹತ್ರಲ್ಲಿ ಇದೆ.
ಹಾಂ.
30 40, 30 50, 20 40.
ಒಳ್ಳೊಳ್ಳೆ ಫೇಸಿಂಗು ಮತ್ತು ಕಾರ್ನರ್ 4 ಸೈಟ್ ಕಾರ್ನರ್ ಸೈಟ್ ಬರುತ್ತೆ. 4 ಕಾರ್ನರ್ ಸೈಟು ಇವಾಗಿನ ದಿವಸಕ್ಕೆ ಅವೈಲಬಲ್ ಇದೆ. ಈ ಅವೈಲಬಲ್ ಇದೆ ಸರ್.
ಇದೆಯಾ? ಹ್ಞೂ
ನಾಳೆನೇ ಈ ವಿಡಿಯೋ ನೋಡಿ ನಾಳೆನೇ ಬಂದು ನನಗೆ ಕಾರ್ನರ್ ಬೇಕು ಅಂತ ಅಂದವ್ರಿಗೆ ಕಾರ್ನರ್ ಸೈಟ್ ನಾನು ನಿಮಗೆ ಕೊಡ್ತೀನಿ. ಜನ ಯಾರು ಈ ವಿಡಿಯೋ ನೋಡಿಕೊಂಡು ತಕ್ಷಣಕ್ಕೆ ಬಂದು ಕಾರ್ನರ್ ಕೊಡಿ ಅಂತ ಅಂದರೆ ನಾನು ಆ ಜನಗಳ ಆ ವೀಕ್ಷಕರಿಗೆ ನಾನು 100% ಕಾರ್ನರ್ ಇರೋ ಅಂಥ ಅವೈಲಬಿಲಿಟಿ ಯಾವುದಿದೆಯೋ ತೋರಿಸ್ಬಿಟ್ಟು ಆ ಜನಕ್ಕೆ ತಕ್ಷಣ ಬಂದವ್ರಿಗೆ ನಾನು ಅವೈಲಬಲ್ ಕಾರ್ನರ್ ಸೈಟ್ನ ಸೋಲ್ಡ್ ಮಾಡಿ ಕೊಡ್ತೀನಿ ಅವ್ರಿಗೆ.
ಹ್ಞೂ ಏ ಅದ್ಭುತ.
ಹೌದು ಸರ್.
ನನಗೆ 20 40 ತೋರಿಸ್ರಿ. ಯಾಕೆ ಅಂತ ಹೇಳಿದ್ರೆ ಯಾವ ಯಾವ ಫೇಸಲ್ಲಿದೆ ಅವು?
ಹಾಂ ಸರ್, ಈ 20 40 ಎರಡು ಸೈಟ್ ಇದೆ.
20 ಎರಡು ಸೈಟ್ ಇದೆ ಅಷ್ಟೇ.
ಹೌದು ಅಷ್ಟೇ ಸರ್.
ಓಹೋ,
19 ಸೈಟಲ್ಲಿ 20 40 ಇರೋದು ಎರಡೇ ಸೈಟ್.
ಓಕೆ. ಹಾಂ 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 ಹಾಂ
ಹಾಗಾಗಿ ನೀವು ಅದು ಬಿಟ್ಟರೆ ನಿಮಗೆ ಈಸ್ಟ್ ಫೇಸಿಂಗಲ್ಲಿ ತುಂಬ 30-40 ಸೈಟ್ಗಳಿದೆ ಸರ್. ಇದು ಈಸ್ಟ್ ಫೇಸಿಂಗ್, ಇದು ಈಸ್ಟ್ ಫೇಸಿಂಗ್ ಸೈಟ್ ಉಳ್ಳಂಥ ಸೈಟ್ ಇದು.
ಹಾಂ ಹ್ಞೂ ಎಷ್ಟು ಸೈಜ್ ಇದೆ?
ಈ 30-50 ಸೈಜ್ ಇದೆ ಸರ್ ಇದು.
30 ಹೆಂಗಿದೆ?
ಸರ್ 30 ಹೀಗೆ ಹಾಗೆ ಆ ರೋಡಿಗೆ ಇದೆ 30, ಈ ರೋಡಿಗೆ ಬಂದು 50 ಇದೆ ಸರ್ ಇದು.
ಹಾಂ, ಓ ಹೋ ಹೋ, ಒಂದು ಅಲ್ಲಿವರೆಗೆ ಬರುತ್ತೆ ಸರ್ ಇದು?
ಅಲ್ಲಿವರೆಗೂ ಬರ್ತದೆ ಸರ್ ಅದು, ಒಂದೇ ಕಾರ್ನರು.
ಓ, ಒಂದೇ ಕಾರ್ನರ್. ಅದ್ಭುತ.
ಇದನ್ನ ಒಂದು 30-50ಲಿ ಈಗ ಅಣ್ಣ ತಮ್ಮಂದ್ರು ಇಲ್ಲ ಇಬ್ರು ಫ್ರೆಂಡ್ಸು ಜೊತೆಗೂಡಿ ಆ ಸೈಟ್ನ ಖರೀದಿ ಮಾಡ್ಬೋದು.
ಹ್ಞೂ
ಹೇಗೆ ಅಂತ ಅಂದರೆ ಒಂದೇ ಪೇಪರಲ್ಲಿ ಎರಡು ಹೆಸರನ್ನ ಮೆನ್ಷನ್ ಮಾಡಿಕೊಂಡು ಇಬ್ಬರು ಸೇರಿ ಒಂದೇ ಪೇಪರಲ್ಲಿ ರಿಜಿಸ್ಟರ್ ಮಾಡಿಕೊಂಡು ನಾಳೆ ದಿವಸ ಅವ್ರಿಗೆ ಬೇಕು ಅಂತ ಅಂದಾಗ ಒಂದು ವಿಭಾಗ ಪತ್ರ ಅಂತ ಮಾಡಿಕೊಂಡು ನೀಟ್ ಆ್ಯಂಡ್ ಕ್ಲಿಯರ್ಲಿ ಅದರಲ್ಲಿ ಅರ್ಧ ಅರ್ಧ 1500 ಅಡಿ ಇರೋವಂಥ ಕಾರ್ನರ್ ಸೈಟಲ್ಲಿ 750 ಅಡಿ 750 ಅಡಿ ಭಾಗ ಮಾಡ್ಕೊಬೋದು ಸರ್.
ಹ್ಞೂ ಹ್ಞೂ ಆಮೇಲೆ ಇನ್ನೊಂದು ನನಗೆ ತಕ್ಷಣಕ್ಕೆ ಯೋಚನೆ ಮಾಡಿದ್ದು, ಕಮರ್ಷಿಯಲ್ ಕೂಡ ಯೂಸ್ ಆಗುತ್ತೆ. ಯಾಕಂತಂದ್ರೆ ಈ ರೋಡು
ಈ ರೋಡ್ ಕನೆಕ್ಟಿವಿಟಿ ಇದೆ ಸರ್. ಈ ಎರಡು ಸೈಟು, ಈ 4 ಸೈಟು ತೊಗೊಂಡಿರೋರಿಗೆ ಕಮರ್ಷಿಯಲ್ ಕೂಡ ಯೂಸ್ ಆಗುತ್ತೆ. ಮನೆ ಕಟ್ಕೊಂಡು ಒಂದು ಅಂಗಡಿ ಸಣ್ಣದಾಗಿ ಅಂಗಡಿ ಮಾಡಿಕೊಂಡು ಅಂಗಡಿಲಿ ಬಿಸ್ನೆಸ್ ಸಣ್ಣದಾಗಿ ಬಿಸ್ನೆಸ್ ಮಾಡಿಕೊಂಡು ಜೀವನ ಅಂತೂ ಆರಾಮಾಗಿ ನಡೆಸ್ಬೋದು ಸರ್.
ಹ್ಞೂ ಹ್ಞೂ ಈ ರೋಡ್ ಎಲ್ಲಿಗೆ ಹೋಗುತ್ತೆ ಸರ್? ಈ ಕಡೆ ಇದೆಯಲ್ಲ
ಈ ರೋಡು ಈ ಮಾಕ್ಲಿ APMCಗೆ ಹೋಗುತ್ತೆ ಸರ್. ಈ road Makli APMC ರೈಟಿಗೆ ತೊಗೊಂಡ್ರೆ ಮಾಕ್ಲಿ APMCಗೆ ಹೋಗ್ತೀವಿ, ಲೆಫ್ಟಿಗೆ ತೊಗೊಂಡ್ರೆ ನಾವು Doddaballapura airport highway, national airport ಹೈವೇಗೆ ಹೋಗ್ತೀವಿ ಸರ್.
Makli APMC. ಸೊ ಇದಕ್ಕೆ ಹಿಂಗೆ ಬರೋದಲ್ಲ, ಹಂಗೂ ಬರ್ಬೋದು ಹಂಗಾರೆ?
ಸರ್ ನೆಲಮಂಗಲ ಸಿಟಿಯಿಂದನೂ ಕೂಡ ಎಂಟ್ರಿ ಇದು, ಮತ್ತು ನೀವು ಹುಸ್ಕೂರು ರೋಡು APMC ರೋಡಿಂದನೂ ಕೂಡ ಎಂಟ್ರಿ ಇದೆ ಸರ್.
ಓಕೆ, ಹಾಂ,
ಇದು ಎರಡು ಎಂಟ್ರಿ ಇದೆ ಸರ್ ಈ ಲೇಔಟ್ಗೆ.
ಓ, ಎರಡು ಎಂಟ್ರಿ ಇದೆ. ಸೂಪರ್.
ಈ ನಮ್ಮ ಬಡಾವಣೆ ಅಟ್ಯಾಚ್ಗೆ ಇರುವಂಥ ಈ ಲೇಔಟು ಸುಮಾರು 60 ಎಕರೆಯಲ್ಲಿರುವಂಥ ಈ ಲೇಔಟು, ಈ ಲೇಔಟನ್ನು ಕರ್ನಾಟಕ ಸರ್ಕಾರದಿಂದಾನೇ ಜಾಗ ಪರ್ಚೇಸ್ ಮಾಡಿ ಪೊಲೀಸ್ ಇಲಾಖೆಗೆ ಪ್ರತಿಯೊಬ್ಬ ಸಿಬ್ಬಂದಿಗೂ ಪೊಲೀಸ್ ಇಲಾಖೆಯಲ್ಲೇ ಒಂದು ಸೊಸೈಟಿ ಮಾಡಿ ಅದರಲ್ಲೇ ಆದಂಥ ಒಂದು ಗ್ರೂಪ್ ಮಾಡಿ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿಗಳಿಗೆ ಈ ಲೇಔಟ್ನಲ್ಲಿ ನಿವೇಶನಗಳನ್ನು ಆಲ್ರೆಡಿ ವಿಂಗಡಣೆ ಮಾಡಾಗೋಗಿದೆ. ನಮ್ಮ layout village attach, city attach ಮತ್ತು ಪೊಲೀಸ್ ಲೇಔಟ್ ಅಟ್ಯಾಚು.
ನಾಳೆ
ಫ್ಯೂಚರಲ್ಲಿ ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರುವಂಥ ಲೇಔಟ್ ಇದು ನಮ್ಮದಾಗಿರ್ತದೆ.
ಪೊಲೀಸರೇ ಪಕ್ಕ ಬರ್ತಾರಂದ್ರೆ ಇನ್ನೇನಿದೆ?
ಪೊಲೀಸರೇ ಸರ್, ಸಾವಿರಾರು ಜನ ಪೊಲೀಸ್ ನಿವೇಶನಗಳ ಪಕ್ಕದಲ್ಲಿ ನಮ್ಮ ಲೇಔಟ್ ಇರ್ತದೆ. 100ಗೆ 200%, 100% ಸೇಫ್ಟಿ ಇರ್ತದೆ. ಮತ್ತು ಎಲ್ಲರೂ ಈ ಸುತ್ತಮುತ್ತ ಇರುವಂಥ ಜನ ಎಲ್ಲ ಅಫಿಷಿಯಲ್ಸು, ಫ್ಯೂಚರಲ್ಲಿ ಅಕ್ಕಪಕ್ಕ ಬರೋರೆಲ್ಲರೂ ಅಫಿಷಿಯಲ್ಸ್ ಆದರೆ ನಮ್ಮ ಲೇಔಟಲ್ಲಿ ಬಂದು ಒಳ್ಳೊಳ್ಳೆ ಅಫಿಷಿಯಲ್ಸ್ಗಳು ಸೈಟ್ನ ಖರೀದಿ ಮಾಡ್ತಾರೆ.
NH 74 Devanahalli national ಏರ್ಪೋರ್ಟ್ಗೆ connectivity ಆಗುವಂಥ ರೋಡು. ಲೆಫ್ಟ್ ತೊಗೊಂಡ್ರೆ ಈ ರೋಡ್ ಸ್ಟ್ರೈಟ್ ಹೋಗಿ ಲೆಫ್ಟ್ ತೊಗೊಂಡ್ರೆ, ರೈಟ್ ತೊಗೊಂಡ್ರೆ ನಾವು ಹುಸ್ಕೂರು ಮತ್ತು ಮಾಕ್ಳಿ, APMC, Tata apartments,
ಓ, ಹಂಗೆಲ್ಲ ಬರುತ್ತೆ.
RMC ಆ ಥರ ಕನೆಕ್ಟಿವಿಟಿ ಆಗಿ ಬೆಂಗಳೂರಿಗೆ ಸಾಗುವಂಥ ರೋಡು. ಲೆಫ್ಟ್ ತೊಗೊಂಡ್ರೆ 74 ಏರ್ಪೋರ್ಟ್ಗೆ ಹೋಗುವಂಥ ರೋಡು. ಆ ಥರ ಎಲ್ಲ ಇದೆ ಸರ್. ಸುತ್ತಮುತ್ತ ಎಲ್ಲ ತುಂಬ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರಿಗೆ ಒಳ್ಳೆ ಒಳ್ಳೆ ಕಾಲೇಜಸ್ಸು, BGS school, colleges.
Sir, ಈಗ ಇದು ನೆಲಮಂಗ್ಲ ಅಂದ್ರೆ ಅದ್ರ ಪಾರ್ಟೇ ಇಲ್ಲ ಬಿಡಿ, ಇದು ಮಧ್ಯ ಊರಲ್ಲಿದೆ.
ಹಾಂ, ಪಾಠ ಇಲ್ಲ ಸರ್, ಅದ್ರ ಬಗ್ಗೆ ಮಾತಾಡುವಂಥ ಸುದ್ದಿನೇ ಇಲ್ಲ. ಹೌದು ಸರ್, ಹೌದು ಹೌದು, ಎಲ್ಲವೂ ಇಲ್ಲಿದೆ ಸರ್.
ನೆಲಮಂಗ್ಲಕ್ಕೆ ಏನು ಫೆಸಿಲಿಟೀಸ್ ಇದೆ ಅದು ಎಲ್ಲವೂ ಇಲ್ಲಿದೆ ಅಲ್ವಾ?
ಇವತ್ತು ನಾವು ಬೆಂಗಳೂರಲ್ಲಿ ವಾಸ ಮಾಡಿದ್ವಿ ಅಂತ ಅಂದ್ರೂ ಒಂದು ಬಸ್ ಸ್ಟಾಪ್ಗೆ ಹೋಗೋಕ್ಕೆ ಕನಿಷ್ಠ ಪಕ್ಷ ಒಂದು 500 ಮೀಟ್ರ್ ಇಲ್ಲ 1 ಕಿಲೋಮೀಟ್ರ್ ನಡಿಬೇಕಾಗತ್ತೆ.
ಹೌದು
ಒಂದು ತರಕಾರಿ ತೊಗೊಳ್ತೀರಂದ್ರೆ 200-300 ಮೀಟ್ರ್ ನಡಿಬೇಕಾಗತ್ತೆ.
ಹೌದು
ಇದು ಈ ಲೇಔಟಲ್ಲಿ ಸೈಟ್ ತೊಗೊಂಡಿರೋರ್ಗು ಎಲ್ಲರಿಗೂ ಕೂಡ ಅದೇ ಥರ ಸರ್. ಯಾವ ಥರ ಅಂತ ಅಂದರೆ, ಒಂದು ತರಕಾರಿ ತೊಗೊಂಬರ್ತೀನಿ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಮೇನ್ ರೋಡಿಗೆ ಹೋದ್ವಿ ಅಂದರೆ ಅರ್ಧ ಕಿಲೋಮೀಟ್ರಿಗೆ, ಬಸ್ ಹತ್ತೀನಿ ಅಂದರೆ ಈ ಕಡೆ ಒಂದು ಅರ್ಧ ಕಿಲೋಮೀಟ್ರಿಗೆ, ಊರು ಒಳಗೇನೆ ಅರ್ಧ ಕಿಲೋಮೀಟ್ರಿಗೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ.
ಹೌದು ಹೌದು. ಹ್ಞೂ
ರೈಲ್ವೆ ಸ್ಟೇಷನ್ಗೆ ಹೋಗ್ತೀನಿ ಅಂದರೆ ನೆಲಮಂಗಲ ರೈಲ್ವೆ ಸ್ಟೇಷನ್ ಜಸ್ಟ್ 1 ಕಿಲೋಮೀಟ್ರಿಗೆ, RMCಗೆ ಹೋಗ್ತೀನಿ ಅಂದರೆ 2 ಕಿಲೋಮೀಟ್ರು. ನಾವು ಸಿಟಿಲಿ ವಾಸ ಮಾಡಿ 70 ಲಕ್ಷ 80 ಲಕ್ಷ ಕೊಟ್ಟು ಸೈಟ್ ಕೊಂಡ್ಕೊಳ್ಳೋರ್ಗು ನಮ್ಗೆ ಈ ಥರ ಒಳ್ಳೆ ಫೆಸಿಲಿಟಿ ಸಿಗಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಆಮೇಲೆ ಮುಂದಕ್ಕೆ ನಮಗೆ ನೆಲಮಂಗ್ಲಕ್ಕೆ ಮೆಟ್ರೋ ಕನೆಕ್ಟಿವಿಟಿ ಇದೆ, ಆಲ್ರೆಡಿ ಸ್ಯಾಂಕ್ಷನ್ ಆಗೋಗಿದೆ.
ಹಾಗಾಗಿದೆ ಸರ್. ಸರ್, ದಾಬಸ್ಪೇಟೆವರೆಗೂ ಸ್ಯಾಂಕ್ಷನ್ ಆಗೋಗಿದೆ, ಮಾಕ್ಲಿವರೆಗೂ ಈಗ ಆಲ್ರೆಡಿ ರನ್ನಿಂಗಲ್ಲಿದೆ.
ಹಾಂ
ಈ ಸೈಟ್ ತೊಗೊಂಡು ನೀವು ಇಲ್ಲಿ ಸೈಟ್ ತೊಗೊಂಡ್ಬಿಟ್ರಿ ಅಂತ ಅಂದರೆ ನೀವು ಮನೆ ಕಟ್ಟೋ ಅಷ್ಟರಲ್ಲಿ ನೀವು 100% 2 or 3 ಇಯರ್ಸಲ್ಲಿ ನಿಮಗೆ ಮೆಟ್ರೋ ಕನೆಕ್ಟಿವಿಟಿ ಬಂದ್ಬಿಡುತ್ತೆ. ನೀವು ಇಲ್ಲಿಂದ 2 ಕಿಲೋಮೀಟರ್ಸ್ಗೆ ಹೋಗಿ ಬೈಕ್ ಪಾರ್ಕ್ ಮಾಡಿದ್ರಿ ಅಂತ ಅಂದರೆ ನೀವು ಸಿಟಿ, ಬೆಂಗಳೂರು ಸಿಟಿಗೆ ನೀವು ಜಸ್ಟ್ ಫ್ಯೂ ಮಿನಿಟ್ಸಲ್ಲಿ ಹೋಗ್ಬೋದು. ಹೆಂಗೆ ಅಂದರೆ ಮೆಟ್ರೋ ಹತ್ತಿದ್ರಿ ಅಂದರೆ 15-20 ನಿಮಿಷಕ್ಕೆ ನೀವು 100% ಮಲ್ಲೇಶ್ವರಂ ತಲುಪ್ಬೋದು, ಬೆಂಗಳೂರು ಸೆಂಟ್ರಲ್ಲಿ ತಲುಪ್ಬೋದು ಸರ್.
ಹೌದು.
ಈ ಥರ ಫೆಸಿಲಿಟೀಸ್ ಇರುವಂಥ ಜಾಗ.
ಆಮೇಲೆ ಇನ್ನೊಂದು ಏನಾಗುತ್ತೆ ಸರ್, ಮನೆ ಕಟ್ಟೋರ್ದು ಒಂದು ವರ್ಗ ಆದರೆ ಇನ್ನೊಂದು ವರ್ಗ ಏನಿರುತ್ತೆ, ಮುಂದಿನ ಇನ್ವೆಸ್ಟ್ಮೆಂಟಿಗೋಸ್ಕರ ನೋಡ್ತಾ ಇರ್ತಾರೆ, ಆಮೇಲೆ ಸೇಫ್ಟಿ ನೋಡ್ತಾ ಇರ್ತಾರೆ.
ಹೌದು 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 ಹೌದು,
ಈಗ ಸೊ ಹತ್ತಿರ ಇರೋದ್ರಿಂದ, ಸೊ ನೀವು ಇರೋದ್ರಿಂದ ಆ ಲೇಔಟ್ ಆ ಸೈಟ್ ತೊಗೊಂಡವ್ರಿಗೆ ಭಯ ಏನು ಬೇಡ ಅಲ್ವಾ?
ಭಯ ಏನು ಬೇಡ ಸರ್.
ನೀವು ಇದನ್ನ ಆವಾಗ ಆವಾಗ ಮಾನಿಟರ್ ಮಾಡ್ತಾ ಇರ್ತೀರಿ.
ಸರ್ ಮಾಡ್ತಾ ಇರ್ತೀವಿ ಸರ್. ನೋಡಿ, ಮಾನಿಟ್ರಿ ಮಾಡ್ತೀವಿ ಅಂತ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ
ಇವಾಗ ಮಳೆಗಾಲ, ಒಂದು ವಾರದಿಂದನೂ ಮಳೆ ಹುಯ್ತಾ ಇದೆ.
ಹ್ಞೂ
ಕಾಂಗ್ರೆಸ್ ಗಿಡ ಲಾಸ್ಟ್ 10 ದಿನದ ಹಿಂದೆ ನಾನು ಕ್ಲೀನ್ ಮಾಡಿಸಿದ್ದೆ. ಈಗ ಮತ್ತೆ 10 ದಿನಕ್ಕೆ ನೋಡಿ ಯಾವ ಥರ ಬೆಳ್ಕೊಂಡಿದೆ.
ಹ್ಞೂ ಹೌದು ಹೌದು.
ನಾನು ಈಗ ನಿನ್ನೆ ಕ್ಲೀನ್ ಮಾಡಿಸಿ ನಾಳೆ ಇವತ್ತಿಗೆ ನಿಮಗೆ ವಿಡಿಯೋ ಮಾಡೋಕೆ ಕರಿಬೇಕಾಗಿತ್ತು. ಆದರೆ ಇದು ನಾನು ಇವತ್ತು ಕ್ಲೀನ್ ಮಾಡಿಸ್ದೆ ಅಂದರೆ ಇನ್ನು 3 ದಿವಸಕ್ಕೆ ಹೀಗೆ ಆಗಿರ್ತದೆ.
ಹ್ಞೂ
ಅದಕ್ಕೋಸ್ಕರ ಇಷ್ಟು ಹಿಂಗೆ ಕಾಂಗ್ರೆಸ್ ಗಿಡಗಳು ಕಾಣ್ತಾ ಇದೆ.
ಇದೆಲ್ಲ ಕ್ಲೀನ್ ಮಾಡಿಸ್ತೀರಿ.
ಆದರೆ ನಾನು ಇದೆಲ್ಲ ಎಲ್ಲ ಕ್ಲೀನ್ ಮಾಡಿಸೋದು ಜನ ನೋಡಲಿ ಅಂತಲ್ಲ, ನನ್ನ ಕಣ್ಣಿಗೆ ಜಾಸ್ತಿ ಯಾವತ್ತು ಕಾಣಿಸುತ್ತೋ ಅವಾಗೆಲ್ಲ ಕ್ಲೀನ್ ಮಾಡಿಸ್ತಾ ಇರೋದೇ.
ಹ್ಞೂ
ಸೋಲ್ಡ್ ಆಗಿದ ತಕ್ಷಣ ಕೈ ಬಿಡೋದಲ್ಲ ಸರ್ ನಮ್ಮ ಲೇಔಟಿನ ಉದ್ದೇಶ.
ಓಕೆ ಓಕೆ.
ನಮ್ಮ MR ಪ್ರಾಪರ್ಟೀಸಿನ ಉದ್ದೇಶ ಮಾರಾಟ ಮಾಡಿ ದುಡ್ಡು ಪಡ್ಕೊಂಡು ನಿವೇಶನ ಕೊಟ್ವಿ ಅಲ್ಲಿಗೆ ಅವರು ನಮ್ಮ ಸಂಬಂಧ ಕಿತ್ತೋದಂಗಲ್ಲ. ಇನ್ನು ಮುಂದಕ್ಕೆ ಅವ್ರಿಗೆ ಏನು ಸಣ್ಣ ಪುಟ್ಟ ತೊಂದರೆ ತಾಪತ್ರೆ ಇಲ್ಲ ಮನೆ ಕಟ್ತೀವಿ ಅಂದವ್ರಿಗೆ ಈಗ ಯಾರೋ ಪ್ಲ್ಯಾನ್ಸ್ ಕಮ್ಮಿ ಇರ್ತದೆ, ಈಗ ಸಿವಿಲ್ ವರ್ಕಲ್ಲಿ ಮತ್ತು ಕನ್ಸ್ಟ್ರಕ್ಷನ್ ವಿಚಾರದಲ್ಲಿ ಪ್ಲ್ಯಾನ್ಸ್ ಕಮ್ಮಿ ಇರ್ತದೆ, ಅಂಥವ್ರಿಗೆ ಮನೆ ಕಟ್ಕೊಡಿ ಅಂತ ಅಂದರೆ ಅದಕ್ಕೆ ಆದಂಥ ಒಂದು ಪ್ಲ್ಯಾನ್ ಹಾಕಿಕೊಟ್ಟು, ಅದಕ್ಕಾದಂಥ ಒಂದು ಒಳ್ಳೆ ಕೊಟೇಶನ್ ಕೊಟ್ಟು ಅವ್ರಿಗೆ ಮನೆ ಕಟ್ಕೊಟ್ಟು ಎಲ್ಲ ಕನೆಕ್ಟಿವಿಟಿ.
ಹ್ಞೂ
ಈಗ ಯಾವ ಅವ್ರಿಗೆ ಎಲೆಕ್ಟ್ರಿಸಿಟಿ ಹೇಳ್ಕೊಳ್ಳೋದು ಬಂದು ಗೊತ್ತಿರಲ್ಲ, ಒಂದು ವಾಟರ್ ಕನೆಕ್ಷನ್ ತೊಗೊಳ್ಳೋದು ಗೊತ್ತಿರಲ್ಲ, ಏನು ಗೊತ್ತಿಲ್ಲದಿರೋರಿಗೆ ಮನೆ ಕಟ್ಟಿ ಎಲ್ಲ ಸೌಲಭ್ಯನೂ MR ಪ್ರಾಪರ್ಟೀಸಿಂದ ನಾವು ಗ್ರಾಹಕರಿಗೆ ಒದಗಿಸ್ತೀವಿ ಸರ್.
ಒದಗಿಸ್ತೀರಿ.
ಹಾಂ ಸರ್.
ಇನ್ನೊಂದು, ಇದು ಸಾಮಾನ್ಯ ಪ್ರಶ್ನೆ, ಹಂಗೆ ಗ್ರಾಹಕರಿಂದ ಬಂದಿದ್ದೇ ಕೇಳ್ತೀನಿ. ಕೆಲವೊಬ್ರು ಏನು ಹೇಳ್ಬಿಡ್ತಾರೆ, ಗೋಮಾಳ ಜಾಗನ ಇದನ್ನ ಎನ್ಕ್ವೈರಿ ಮಾಡ್ಕೊಳ್ಳಿ, ಇವತ್ತಿನ ಅಧಿಕಾರಿಗಳು ಏನು ಬೇಕಾದರೂ ಕೊಟ್ಟು ಬಿಡ್ತಾರೆ ನಮಗೆ ಅಪ್ರೂವಲ್ನ, ನೀವು ಅದನ್ನೆಲ್ಲ ಗಮನಿಸಿದಿರಾ ಅನ್ನೋದು ಗ್ರಾಹಕರ ಪ್ರಶ್ನೆ.
ಹೌದು. ಹೌದು.
ನೀವು ಎಲ್ಲವನ್ನು ಎನ್ಕ್ವೈರಿ ಮಾಡಿರ್ತೀರಿ, ಆ ಥರದ್ದೆಲ್ಲ ಚೆಕ್ ಆಗಿದೆಯಾ ಇದರಲ್ಲಿ ಅಂತ?
ಸರ್, ಎಲ್ಲ ಟೋಟಲಿ ನಾವು ಜನಗಳು ಒಂದು ಸೈಟ್ ತಗೊಳ್ಳೋಕ್ಕೆ ಲಕ್ಷ ಲೆಕ್ಕಾಚಾರದಲ್ಲಿ ದುಡ್ಡು ಹಾಕ್ತಾರೆ. ನಾವು ಜಮೀನು ತಗೊಳ್ಳೋಕ್ಕೆ ಕೋಟಿ ಲೆಕ್ಕಾಚಾರದಲ್ಲಿ ದುಡ್ಡು ಹಾಕ್ತೀವಿ ಸರ್. 100% ಜನರಲ್ ಜನಗಳಿಂದ ಪಡೆದುಕೊಂಡಂಥ ಜಮೀನು ಸರ್ ಇದು. 100% ಲೀಗಲ್ ಮುಗಿಸಿ DC conversion ಆಗಿ BA ಮಾಡಿ ಅಪ್ರೂವಲ್ ಆಗಿ ಏ ಖಾತಾ ಉಳ್ಳಂಥ ನಿವೇಶನ ಸರ್ ಇದು.
ಇದು ನಿಮ್ಮ ಹೆಸರಿಗೆ?
ನಮ್ಮ ಹೆಸರಿಗೆ ರಿಜಿಸ್ಟರ್ ಆಗಿದೆ. ನಾವೇ ಬಂದು ರಿಜಿಸ್ಟ್ರಿ ಪೇಪರ್ಗೆ ಸೈನ್ ಹಾಕಿ ಫೋಟೋ ಕೊಡುವಂಥವ್ರು. 100ಗೆ 200% ಲೀಗಲ್ ಆಗಿದೆ. 100ಗೆ 200% ನ್ಯಾಷನಲೈಸ್ ಬ್ಯಾಂಕಿಂದ 70ರಿಂದ 80% ಲೋನ್ ಆಗುತ್ತೆ.
ಇಲ್ಲಿ ಮಧ್ಯದವ್ರು ಯಾರು ಇಲ್ಲ, ನಿಮ್ಮ
ಮಧ್ಯದವ್ರು ಕಮಿಷನ್ ತಗೊಳ್ಳೋರು ಯಾರು ಇಲ್ಲ, ಬ್ರೋಕರೇಜ್ ಮಾಡೋರು ಯಾರು ಇಲ್ಲ. Direct owner to customer to owner sir. ₹1 ಯಾರು ಕಮಿಷನ್ ಕೊಡಂಗಿಲ್ಲ. ಡೈರೆಕ್ಟ್ ಕಸ್ಟಮರ್ಗಳು ಒಳ್ಳೆ ರೀತಿಯಲ್ಲಿ ಬಂದು ಸರ್ ನಮ್ಮ ಹತ್ರ ಇಷ್ಟೆಲ್ಲ ಇಷ್ಟಿದೆ ಅಂತ ಅಂದ್ರೆ ಅವರಿಗೆ ಒಳ್ಳೆ ರೀತಿಯಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ. ಮತ್ತೆ ಈ ಬಡಾವಣೆಯಲ್ಲಿ ಅವ್ರಿಗೆ ನಿವೇಶನ ತಗೊಳ್ಳೋ ಶಕ್ತಿ ಇಲ್ಲ ಅಂತ ಅಂದ್ರೆ ಇನ್ನೂ 2-3 ಬಡಾವಣೆಗಳು ನಮ್ಮಲ್ಲೇ ಇದಾವೆ. ಅಂದ್ರೆ ಒಂದು ಸಲ ನಾವು 4-5 ಬಡಾವಣೆಗಳನ್ನ ಮಾರ್ಕೆಟಿಂಗು ನಮ್ಮಲ್ಲೇ ಮಾರಾಟ ಮಾಡ್ತೀವಿ. ಆ ಬಡಾವಣೆಗಳಿಗೆ ಒಳ್ಳೆ ಸೈಟ್ ಕೊಡೋದಕ್ಕೆ ನಾನು ಪ್ರಯತ್ನ ಕೊಡ್ತೀನಿ. ಅದೇನಪ್ಪ ಒಳ್ಳೆತನದಿಂದ ಬಂದವ್ರಿಗೆ ನಾನಂತೂ ಎಲ್ಲರಿಗೂ ಒಳ್ಳೇದು ಮಾಡಿ ಕಳ್ಸೋಕ್ಕೆ ಬಯಸ್ತೀನಿ ಸರ್.
ಅಂದ್ರೆ ಇದು ಒಂದೇ ನೋಡಿ ನೀವು ಡಿಸೈಡ್ ಮಾಡೋದು ಬೇಡ. MR ಪ್ರಾಪರ್ಟೀಸಿಗೆ ಅಶೋಕ್ ಅವ್ರ ಹತ್ರ ಬಂದ್ರೆ ಅವ್ರಿಗೆ ಅನುಕೂಲಕ್ಕೆ ತಕ್ಕಂಗೆ ಎಲ್ಲೆಲ್ಲಿ ಜಾಗಗಳಿದೆಯೋ ಅವ್ರಿಗೆ ಮೆಜರ್ಮೆಂಟಿಗೆ ತಕ್ಕಂಗೆ ಕಾಸು ತಕ್ಕಂಗೆ ಮಾಡ್ಕೊಡ್ತೀರಿ.
ಹೌದು, ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.
ಈಗ ಇನ್ನೊಂದಿದೆ ಅಮ್ಮ, ಈಗಂತೂ ಡಿಜಿಟಲ್ ಮೀಡಿಯಾ ಆಗಿರೋದ್ರಿಂದ ಎಲ್ಲ ನಮ್ಮ ಕೈಯಲ್ಲೇ ಇರೋದ್ರಿಂದ ಅವನಿಗೆ ಮೊಬೈಲಲ್ಲೇ ಒತ್ತಿಬಿಟ್ಟು ಇದನ್ನ ನೋಡ್ಬೋದಾ? ಏನಂತ ಹಾಕ್ಬೇಕು ಸರ್?
ಸರ್, ಈಗ ನಾನು ಹೇಳೋದೇನಪ್ಪ ಅಂತ ಅಂದ್ರೆ ಈ ಬಡಾವಣೆ ನೆಲಮಂಗಲ KG Srinivaspur ಅಂತ ಅಂದ್ಬಿಟ್ಟು ಅವ್ರ ಲೊಕೇಶನ್ ಅಲ್ಲೇ ಓಪನ್ ಮಾಡಿ ಚೆಕ್ ಮಾಡ್ಕೊಂಡ್ರೆ ಅಂದ್ರೆ ಊರ್ ಪಕ್ಕದಲ್ಲಿ ಕಾಣೋದೇ ನಮ್ಮ ಲೇಔಟ್ ಒಂದೇನೆ. ಅದ್ರ ಪಕ್ಕದಲ್ಲಿ ಇದು ಕಾಣ್ತಾ ಇದೆಯಲ್ಲ, ಸರ್ವೆ ನಂಬರ್ ಹಾಕಿ ಚೆಕ್ ಮಾಡೋದು ಮಾಡ್ಬೋದು ಸರ್.
ಸರ್ವೆ ನಂಬರ್ ಗಿಂಬರ್ ಹಾಕಿ ಮಾಡ್ಬೋದು.
ದಿಶಾಂಕಲ್ ಚೆಕ್ ಮಾಡ್ಬೋದು. ದಿಶಾಂಕಲ್ಲಿ ನಿಮಗೆ ವಿಶ್ವನಾಥ್ ಅಂತ ಹೆಸರು ಬರ್ತದೆ.
ವಿಶ್ವನಾಥ್. ಅದನ್ನ ಚೆಕ್ ಮಾಡ್ಕೊಂಡು ಇಲ್ಲಿ ನೀವು ಒಂದು ಸೆಟ್ ರೆಕಾರ್ಡ್ ಕೊಡ್ತೀರಿ.
ನಾವು ಪೂರ್ತಿ ಓವರ್ ಆಲ್ ಒಂದು ಬುಕ್ ಅನ್ನೇ ಕೊಡ್ತೀವಿ ಸರ್. ರೆಕಾರ್ಡ್ಸ್ ಲೀಗಲ್ ಮಾಡಿಸ್ಕೊಳ್ಳೋಕೆ ಲಾಯರ್ ಅವ್ರ ಹತ್ರ ಲೀಗಲ್ ಮಾಡಿಸ್ಕೊಳ್ಳೋಕೆ ರೆಕಾರ್ಡ್ಸ್ ಕೊಡ್ತೀವಿ. ಓವರ್
ನಿಮ್ಮ ಹತ್ರ ರೆಕಾರ್ಡ್ಸ್ ಅಲ್ಲಿ ಹೇಳೋದಾದ್ರೆ ಏನೇನಿದೆ ಸರ್?
ಸರ್, ಒಂದು 60 ವರ್ಷದ ಪಾಣಿಗಳಿದೆ, ಒಂದು 30-40 ವರ್ಷದ ECಗಳು ಕೊಡ್ತೀವಿ, ಮತ್ತೆ ಹಳೆ ಸೇಲ್ಡೀಡ್ಗಳನ್ನ ಕೊಡ್ತೀವಿ, ಮತ್ತೆ ಓವರ್ ಆಲ್ ಲ್ಯಾಂಡ್ನ ಸರ್ವೆ ಮಾಡಿರುವಂಥ ಸರ್ವೆ ಸ್ಕೆಚ್ ಕೊಡ್ತೀನಿ.
ಮತ್ತು ಪಂಚಾಯತಿಯಿಂದ ಪಂಚಾಯತಿ ಪರಿಕತ್ ಕೊಡ್ತೀನಿ.
ಹ್ಞೂ
ಪ್ರತಿಯೊಂದು ಖಾತಾ, ಟ್ಯಾಕ್ಸ್ ಪೇಡು ಎಲ್ಲವನ್ನು ಕೊಡ್ತೀನಿ ಸರ್.
ಹ್ಞೂ ಅಂದರೆ ಇಂಡಿವಿಜುವಲ್ ಖಾತಾ ಅವ್ರ ಹೆಸರಲ್ಲಿ
ಇಂಡಿವಿಜುವಲ್ ಖಾತಾ, ಎ ಖಾತಾನೇ ಅವ್ರ ಹೆಸರಿಗೆ ರಿಜಿಸ್ಟರ್ ಆದಮೇಲೆ. ಈಗ ಅವ್ರ ಹೆಸರಿಗೆ ಅಂತಂದರೆ ಈಗೇನಾಗ್ತದೆ, ಪ್ರಾಪರ್ಟಿ ತಗೊಳ್ಬೇಕು ಅಂತ ಬಂದಾಗ ಈಗ ನಾನು ತಗೊಳ್ತೀನಿ ಎಲ್ಲ ಹೋಗಿ ಒಂದು ಪ್ರಾಪರ್ಟಿ, ಅದಕ್ಕಿಂತ ಮುಂಚೆ ನನ್ನ ಹೆಸರಲ್ಲಿ ಖಾತಾ ಆಗಿರಲ್ಲ.
ರಿಜಿಸ್ಟರ್ ಆದಮೇಲೆ ಹ್ಞೂ ಹ್ಞೂ ಹೌದು.
ನಾನು ಹೋಗಿ ಅದನ್ನು ಖರೀದಿ ಮಾಡಿ ಅದನ್ನು ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ಅದಾದಮೇಲೆ ಪಂಚಾಯತಿಗೆ ನಾನು ಖಾತಾ ಬದಲಾವಣೆಗೆ ಅಂತ ಒಂದಿಷ್ಟು ಅಮೌಂಟನ್ನು ಕೊಟ್ಟು ಬದಲಾವಣೆ ಮಾಡಿಸ್ಕೊಬೇಕು ಸರ್.
ಹ್ಞೂ ಹ್ಞೂ ಕೊಡ್ತೀವಿ.
ಅದನ್ನು
ಹ್ಞೂ ಹ್ಞೂ ಅಂದರೆ ಇಂಡಿವಿಜುವಲ್ ಖಾತಾ ಅವ್ರ ಹೆಸರಿಗೆ ಬರುತ್ತೆ.
ಇಂಡಿವಿಜುವಲ್ ಎ ಖಾತಾ ಇರುವಂಥ ಪ್ರಾಪರ್ಟಿ ಸರ್, ಹಾಗಾಗಿ ಎ ಖಾತಾನೇ ಬರ್ತದೆ.
ಎ ಖಾತಾ ಇರೋ 11/A.
11/A A.
ಹ್ಞೂ ಆ ಖಾತಾ ಇಂಡಿವಿಜುವಲ್ ಆಗಿ ಅವ್ರಿಗೆ ಬರುತ್ತೆ.
ಹೌದು ಸರ್, ಹೌದು, ಲೋನ್ ಆಗತ್ತೆ.
80% ಲೋನ್ ಆಗುತ್ತೆ.
ಹೌದು ಸರ್,
ಸೊ ಆಮೇಲೆ ಸೈಟು ಜೊತೆಗೆ ಮನೆ ಮನೆ ಕಟ್ತೀನಿ ಅಂದ್ರೆ ಇನ್ನೂ ಒಳ್ಳೆಯದು, ಅದಕ್ಕೂ ಲೋನ್ ಸಿಗುತ್ತೆ.
ಇನ್ನೂ ಒಳ್ಳೆಯದು ಸಿಗತ್ತೆ. ಹೌದು, ಮಾಡಿಸ್ಕೊಡ್ತೀವಿ.
ನೀವು ಅದನ್ನೆಲ್ಲ ಮಾಡಿಸ್ಕೊಡ್ತೀರಿ ಅಲ್ವಾ?
ಹೌದು ಸರ್, ಹೌದು ಸರ್.
ಆಮೇಲೆ ಇನ್ನೂ ಒಂದು, ಈಗ ನಾನು ಆಮೇಲೆ ಡಿಸೈಡ್ ಮಾಡ್ತೀನಪ್ಪ, ನೀವು ನನಗೆ ಡಾಕ್ಯುಮೆಂಟ್ ಕೊಡ್ರಿ ಅಂದ್ರೆ ಅದ್ರ ಪ್ರೊಸೀಜರ್ ಹೇಗಿದೆ?
ಹಾಂ ಸರ್, ಹಾಂ ಸರ್ ನೋಡಿ, ಈಗ ನಮ್ಮಲ್ಲಿ ಕಸ್ಟಮರ್ಗಳು ಸೈಟ್ನ ನೋಡಿ, ಸೈಟ್ ಬೆಲೆ ತಿಳಿದು ಅದರಲ್ಲಿ ನೆಗೋಷಿಯಬಲ್ ಕೂತ್ಕೊಂಡು ರೇಟ್ ಫೈನಲ್ ಆದಮೇಲೆ ಎಲ್ಲ ಕಡೆಯೂ ನಾವು ಡಾಕ್ಯುಮೆಂಟ್ಸ್ಗಳನ್ನ ಕೊಡೋದು.
ಹ್ಞೂ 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 ಹ್ಞೂ
ಒಂದು 10,000 ರೂಪಾಯಿ ಟೋಕನ್ ಅಡ್ವಾನ್ಸ್ ಅಂತ ಆದಮೇಲೆ, ಅದಾದಮೇಲೆ 7 ದಿನಕ್ಕೆ ಕಾಲಾವಕಾಶ ಕೊಟ್ಟು ಲೀಗಲ್ ಒಪಿನಿಯನ್ ಬಂದಾದಮೇಲೆ ಅವ್ರ ಅಗ್ರಿಮೆಂಟಿಗೆ ಬನ್ನಿ ಅಂತ ಕರೆಯೋದು ನಾವು.
ಹ್ಞೂ ಹ್ಞೂ ಸರ್, ಇನ್ನೊಂದು ಸಜೆಷನ್ ಕೊಟ್ಬಿಡೋಣ ಇವ್ರಿಗೆ.
ಹೇಳಿ ಹೇಳಿ ಸರ್.
ಈ ಸುಮ್ಮನೆ ಅಂದರೆ ಈ ಲಾಯರ್ ಹತ್ರ ಹೋಗಿ ಡಬಲ್ ಡಬಲ್ ನೀವು ಮಾಡಿಸಿರ್ತೀರಿ, ಅವರು ಮಾಡಿಸ್ತಾರೆ.
ಹೌದು ಹೌದು ಹೌದು,
ಈ ಬ್ಯಾಂಕಿಗೆ ಹೋಗ್ಬಿಟ್ರೆ
ಅಲ್ಲೆಲ್ಲ ಲೀಗಲ್ ಮಾಡೇ ಮಾಡ್ತಾರೆ ಸರ್.
ಅಲ್ವಾ, ಅಂದ್ರೆ ಒಂದು ಖರ್ಚಲ್ಲಿ ನಿಮಗೆ ಬ್ಯಾಂಕಲ್ಲಿ ಲೋನ್ ಎಷ್ಟು ಸಿಗುತ್ತೆ ಅಂತಾನೂ ಗೊತ್ತಾಗುತ್ತೆ.
ಹೌದು ಸರ್, ಹೌದು ಸರ್, ಹೌದು.
ಲೀಗಲಿ ಚೆನ್ನಾಗಿಲ್ಲ ಅಂದ್ರೆ ಅವ್ರು ಕೊಡೋದಿಲ್ಲ ಅಂತಾರೆ, ಇದ್ರೆ ಕೊಡ್ತೀನಿ ಅಂತಾರೆ.
ಲೋನೇ ಕೊಡೋದಿಲ್ಲ ಸರ್, ಸುಮ್ಮ ಸುಮ್ಮನೆ ದುಡ್ಡು ಕೊಡ್ತಾರಾ?
ಸೊ ಒಂದು ಖರ್ಚಲ್ಲಿ ಎರಡು ಕೆಲಸ ಆಗ್ತದೆ.
ಎರಡು ಕೆಲಸ ಆಗ್ತದೆ.
ಇಲ್ಲ ಅಂದ್ರೆ ನೀವು ಲಾಯರ್ ಹತ್ರಕ್ಕೂ ಹೋಗಿ ಅಲ್ಲೊಂದಿಷ್ಟು ಫೀಸ್ ಕೊಟ್ಟು ವಾಪಸ್ ಮತ್ತೆ ಬ್ಯಾಂಕಿಗೆ ಬಂದಾಗ ಇಲ್ಲಿ ಒಂದಿಷ್ಟು ಖರ್ಚು ಮಾಡೋದಕ್ಕಿಂತ ನಿಮ್ಮ ನ್ಯಾಷನಲೈಸ್ ಬ್ಯಾಂಕು, ಕೆನರಾ ಬ್ಯಾಂಕ್ ಹೋಗ್ರಿ, SBI ಹೋಗ್ರಿ, ನ್ಯಾಷನಲೈಸ್ ಬ್ಯಾಂಕ್ ಬೇಕಾದಿರ್ಲಿ ಹೋದ್ರೆ ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಇದು ಕೊಡ್ತಾರಾ ಇಲ್ಲ ಅಂತ, ಅಲ್ವಾ?
ಹೌದು, ಬಂದು. ಹೌದು ಹೌದು, SBI ಹೋಗ್ರಿ. ಹೌದು ಹೌದು ಹೌದು, ಇಲ್ಲ ಅಂತ ಅಂದ್ಬಿಟ್ಟು. ಹೌದು ಸರ್, ಹೌದು. ಲೋನು ಮಾಡೋಕ್ಕೆ ನಾವು ಯಾವ ಯಾವ ಬ್ಯಾಂಕಿಗೆ ಕೊಡ್ತೀವಲ್ಲ ಸರ್, ಆ ಲೋನ್ ಮಾಡುವಂಥ ಬ್ಯಾಂಕು ಅವರು ಲೀಗಲ್ ನೋಡ್ದಲ್ಲೇ 1 ಲಕ್ಷ ರೂಪಾಯಿನೂ ಕೊಡಲ್ಲ.
ಓಕೆ. ಹ್ಞೂ ಹ್ಞೂ
ಅಂಥದ್ರಲ್ಲಿ 20-25 ಲಕ್ಷ ಯಾರೂ ಕೊಡಲ್ಲ, ಲೋನ್ ಕೊಡೋಕೆ ಸಾಧ್ಯನೇ ಇಲ್ಲ.
ಓಕೆ
ಪ್ರತಿಯೊಂದು ರೆಕಾರ್ಡ್ಸ್ ಲೀಗಲ್ ಆಗಿದ್ದಾಗ ಮಾತ್ರ ಲೋನ್ ಕೊಡೋಕೆ ಮುಂದೆ ಬರ್ತಾವೆ ಸರ್.
ಓಕೆ ಓಕೆ.
ಹೌದು ಸರ್,
ಈಗ ಆಯಿತು, ಇಷ್ಟೆಲ್ಲ ವಿವರ ಖುಷಿ ಆಯಿತು ಕೇಳಿದ್ದಕ್ಕೆ, ಎಲ್ಲದಕ್ಕೂ ಆನ್ಸರ್ ಇದೆ ಇಲ್ಲಿ.
ಹೌದು ಸರ್, ಹೌದು
ಆಮೇಲೆ ಇದಕ್ಕೆ ಫೈನಲ್ ಆಗಿ ಬರೋದಾದ್ರೆ ರೇಟ್ ಏನು ಕೋಟ್ ಮಾಡ್ತಿದ್ದೀರಿ ಸರ್?
ಸರ್. ನೆಲಮಂಗಲ ಸಿಟಿ ಹತ್ತಿರದಲ್ಲಿರುವಂಥ ಜಾಗ ಇದು.
ಹ್ಞೂ
ನೀವು ಇವತ್ತು ಈ ಜಾಗದ ಬೆಲೆ 2,500 ರೂಪಾಯಿ ರೇಟ್ ಕೋಟ್ ಮಾಡ್ತಾ ಇದ್ದೀವಿ.
ಹ್ಞೂ
2,500 ರೂಪಾಯಿಗೆ ಈ ಸುತ್ತಮುತ್ತ ಪ್ರದೇಶದಲ್ಲಿ ನಿಮ್ಗೆ 2,500 ರೂಪಾಯಿ ಬೆಲೆಗೆ ಈ ಥರದ ಒಂದು ಜಾಗ ಸಿಗ್ತಾ ಇಲ್ಲ.
ಓಕೆ.
2,500 ರೂಪಾಯಿ ಅಡಿಗೆ, 2,500 ರೂಪಾಯಿ ಅಡಿಗೆ ಸಿಗ್ತಾ ಇರುವಂಥ ಜಾಗದಲ್ಲಿ ನಾವು ಒಂದು ಆಫರನ್ನು ಕೂಡ ಕೊಡ್ತಾ ಇದ್ದೀವಿ.
ಹ್ಞೂ ಹಾಂ,
ಮೊದಲಿಗೆ ಬಂದು ತಗೊಂಡಂಥ ಒಂದು 10 ಕಸ್ಟಮರ್ಗಳಿಗೆ ಪ್ರತಿಯೊಬ್ಬ ಕಸ್ಟಮರ್ಗೂ 10 ಗ್ರಾಮ್ ಚಿನ್ನ ಕೊಡಬೇಕು ಅಂತ ನಾವು ಆಸೆ ಇಟ್ಕೊಂಡಿದ್ದೀವಿ. ಗ್ರಾಹಕರು ಬಂದು ಅದನ್ನು ಸದುಪಯೋಗ ಪಡೆದುಕೋಬೋದು ಸರ್.
10 ಗ್ರಾಮ್ ಚಿನ್ನ.
10 ಗ್ರಾಮ್ ಚಿನ್ನ ಈ ಆಷಾಢದ ಒಳಗೆ ಯಾರು ಬಂದು ಮೊದಲು 10 ಗ್ರಾಹಕರು, ಯಾಕಂದರೆ ಈ ಆಷಾಢದ ಒಳಗೆ ಓವರ್ ಆಲ್ ಲೇಔಟ್ ಕಂಪ್ಲೀಟ್ ಆಗೋಗ್ತದೆ.
ಓಕೆ ಓಕೆ.
ಈ ಆಷಾಢದ ಒಳಗೆ 10 ಗ್ರಾಹಕರು ಯಾರು ಬಂದು ಸೈಟ್ ಪರ್ಚೇಸ್ ಮಾಡ್ತಾರೋ ಪ್ರತಿ ಕಸ್ಟಮರ್ಗೂ ಪ್ರತಿಯೊಂದು ಸೈಟ್ ತೊಗೊಂಡಿರೋರ್ಗೂ 10 ಗ್ರಾಮ್ ಚಿನ್ನ ಉಡುಗೊರೆಯಾಗಿ ನಮ್ಮ MR properties ಕಡೆಯಿಂದ ನಾವು ಕೊಡ್ತೀವಿ ಸರ್.
ಹಾಂ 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 ಆಗಲಿ ಸರ್, ಒಳ್ಳೇದಾಗಲಿ.
ಹಾಗೆ ಹಾಂ ಸರ್,
ಒಂದು ಕನಸಿನ ಮನೆ ನನ್ನನ್ನು ಸೇರಿ ಎಲ್ರಿಗೂ ಇದ್ದೇ ಇರುತ್ತೆ.
ಎಲ್ರಿಗೂ ಇದ್ದೇ ಹೌದು ಸರ್.
2,500 ಅಂತ ಹೇಳ್ತಾ ಇದ್ದೀರಿ.
ಹೌದು ಸರ್.
10 ಗ್ರಾಮ್ ಚಿನ್ನನೂ ಹೇಳ್ತಾ ಇದ್ದೀರಿ.
ಹೌದು ಸರ್.
ನನ್ನ ಸ್ಪೆಷಲ್ ರಿಕ್ವೆಸ್ಟ್ ಏನು ಅಂತಂದ್ರೆ, ಇನ್ನೊಂದಿಷ್ಟು Badukina Butthi ಕಡೆ ಬಂದ್ರೆ ಏನಾದರೂ ಒಂದಿಷ್ಟು ಇನ್ನೂ ಒಂದಿಷ್ಟು ರೀಸನೇಬಲ್ ಮಾಡಿಕೊಡುವಂಥದ್ದಾಗ್ಲಿ.
ಹಾಂ ಸರ್. ಬಂದರೆ 100% ಸರ್. ನಿಮ್ಮ ಚಾನಲ್ ನೋಡಿಕೊಂಡು ಇಂಥವ್ರ ಚಾನಲಲ್ಲಿ ನೀವು ಇಂಥದ್ದು ಮಾತಾಡಿರೋದ್ರಿಂದ ಇದನ್ನು ನೋಡ್ಕೊಂಡು ನಾವು ಹಿಂಗೆ ಬಂದಿದ್ದೀವಿ ಸರ್ ಅಂತ ಅಂದರೆ ಆ ಜನಗಳಿಗೆ ನಮ್ಮ ಖುಷಿ, ಅವ್ರು ಕೇಳೋದು ಬೇಡ, ಅದು ನಮ್ಮ ಖುಷಿಯಿಂದ ಒಂದು ಒಳ್ಳೆ ರೇಟ್ಗೆ ಮಾಡಿಕೊಟ್ಟು ಒಳ್ಳೆ ಖುಷಿ ಖುಷಿಯಾಗಿ ಸಂತೋಷದಿಂದ ಕಳಿಸ್ಕೊಡೋ ಜವಾಬ್ದಾರಿ ನಂದು ಸರ್.
ಹಾಂ, ಅದ್ಭುತ.
ಹಾಂ ಸರ್.
ಈಗ ಸೈಟ್ ತಗೊಳ್ಳೋರ್ಗಾದ್ರೆ ಎಷ್ಟು ಟೈಮ್ ಸಿಗುತ್ತೆ ಅಂತ ಕೇಳಿದೆ. ಅಡ್ವಾನ್ಸ್ ಕೊಟ್ಟ 3 ತಿಂಗಳು ಟೈಮ್ ಕೊಡುತ್ತೆ.
ಸರ್ 3 ತಿಂಗಳು ಟೈಮ್ ಕೊಡ್ತೀನಿ ಸರ್. ನೋಡಿ ಸರ್, ಲೋನ್ ಬೇಕು ಅಂತ ಅಂದರೆ ಒಂದು ವಾರ 10 ದಿವಸದಲ್ಲಿ ಮಾಡಿಸ್ಕೊಡ್ತೀನಿ ಸರ್. ಲೋನೇ ಬೇಕು ನಮಗೆ ಅಂತಂದರೆ ಒಂದು ವಾರದಿಂದ 10 ದಿವಸದಲ್ಲಿ ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ.
ಒಂದು 30-40ಗೆ ಎಷ್ಟಾಗುತ್ತೆ ಸರ್ ನಿಮ್ಮ ಲೆಕ್ಕ?
30 ಲಕ್ಷ ಆಗುತ್ತೆ ಸರ್, 30-40.
30 ಲಕ್ಷ ಆಗುತ್ತೆ.
ಹೌದು ಸರ್.
30 ಲಕ್ಷದಲ್ಲಿ ಅವರು ಹಣ ಎಷ್ಟು ಇಟ್ಕೋಬೇಕಾಗ್ತದೆ?
ಸರ್ 6 ಲಕ್ಷ ರೂಪಾಯಿ ಇಟ್ಕೊಂಡ್ರೆ ಸಾಕು ಸರ್.
ಹಾಂ,
24 ಲಕ್ಷ ರೂಪಾಯಿನ ನಾನು ಲೋನ್ ಮಾಡಿಸ್ಕೊಡ್ತೀನಿ, ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ ಸರ್ ನಾನು.
ನ್ಯಾಷನಲ್ ಅದ್ರ ಜವಾಬ್ದಾರಿ ಎಲ್ಲ ನಿಮ್ಮದು.
ಹೌದು, 100% ಜವಾಬ್ದಾರಿ ನಮ್ಮದು ಸರ್ ಅದು.
ಹೌದಾ?
ಹೌದು sir.
Okay, oh thank you sir, ಒಳ್ಳೇದಾಗಲಿ.
Thank you, thank you, thank you sir.
ನನಗಂತೂ ಭಾಳ ಖುಷಿ ಆಯ್ತು ಅಶೋಕ್ ಅವರೇ.
100% sir, ನಮಗೂ ಖುಷಿ ಆಯಿತು ನೀವು ಬಂದಿದ್ದಕ್ಕೆ.
ಆಮೇಲೆ MR ಪ್ರಾಪರ್ಟಿ ಹಿಂಗೆ ಯಂಗ್ ಅಂಡ್ ಎನರ್ಜೆಟಿಕ್ BA ಪದವೀಧರರು, ಭಾಳ ಖುಷಿ ಆಗ್ತಿದೆ.
ಹಾಂ ಸರ್. ಹೌದು ಸರ್, ಹೌದು ಸರ್. Thank you sir.
ಗೆಳೆಯರೇ, ಮೋಸ್ಟ್ಲಿ ಏನೂ ಉಳಿಸಿಲ್ಲ ಅಶೋಕ್ ಅವರು, ಎಲ್ಲವನ್ನೂ ವಿವರವಾಗಿ ನಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ ಅಲ್ವಾ?
ಹೌದು ಸರ್,
ಆಮೇಲೆ ತುಂಬ ತಳಮಟ್ಟದಿಂದ ಬಂದಿರೋದ್ರಿಂದ ಪಲ್ಸ್ ಗೊತ್ತಿದೆ ಜನಗಳದ್ದು, ವ್ಯವಹಾರ ಹೇಗೆ ಮಾಡ್ಬೇಕು ಅನ್ನೋದು ಗೊತ್ತಿದೆ.
ಬಂದಿದ್ದು. ಹೌದು ಸರ್,
ಹಾಗಾಗಿ ಇಂಥವ್ರ ಹತ್ರ ತೊಗೊಂಡ್ರೆ ನಿಮ್ಮ ಸೈಟ್ ಸೇಫ್ ಇರುತ್ತೆ.
ಹೌದು ಸರ್,
ಆಮೇಲೆ ಬೆಂಗಳೂರಲ್ಲಿ ಏನು ಅಂತ ಹೇಳಿದ್ರೆ ಸೈಟ್ ತೊಗೊಂಡ್ರೆ ಒಂದು ಭಯ ಇರುತ್ತೆ, ಕಂಪೌಂಡ್ ಹಾಕ್ಬೇಕು, ನಾಳೆ ಅದು ಹೇಗೆ ಏನು ಅಂತ ಹೇಳ್ಬಿಟ್ಟು ಇವ್ರು ಉಸ್ತುವಾರಿ ತಗೋತಾರೆ.
ಹೌದು ಸರ್, ಹೌದು ಸರ್.
ನಾಳೆ ನೀವೇನಾದ್ರೂ ರೀಸೇಲ್ ಮಾಡ್ಬೇಕಂದ್ರೆ ಮಾಡ್ಕೊಡ್ತೀರಾ ನೀವು?
ನಾವು 100% ರೀಸೇಲು. ಈಗ ನಮ್ಮ ಹತ್ರ 3-4 ವರ್ಷ ಹಿಂದೆ ತೊಗೊಂಡಿರುವಂಥ ಕಸ್ಟಮರ್ಗಳಿಗೂ ಲಾಸ್ಟ್ 2 ಮಂತ್ಸ್ ಬ್ಯಾಕಲ್ಲೆಲ್ಲ ಕೆಲವೊಬ್ಬರಿಗೆ ಒಳ್ಳೆ ರೇಟ್ ಕೊಡಿಸಿ ಅವ್ರಿಗೆ ಒಳ್ಳೆ ಲಾಭ ಕೊಡಿಸಿ ರೀಸೇಲ್ ಮಾಡಿಸ್ಕೊಟ್ಟಿದ್ದೀನಿ ಸರ್. ಅದೇ ರೀತಿ ಈ ಲೇಔಟಲ್ಲಿ ತೊಗೊಂಡಿರೋರಿಗೆ ಇಲ್ಲ, ಇನ್ನು ಮುಂದೆ ತೊಗೊಳ್ಳೋಂಥ ನಮ್ಮ ಗ್ರಾಹಕರಿಗೂ ಮುಂದಿನ ಸರ್ವೀಸು ನಮ್ದು ಇದೇ ಥರ ಇರ್ತಾನೆ ಇರ್ತದೆ ಸರ್.
ಹಾಗಾಗಿ ಓಕೆ, ಮತ್ತಿನ್ಯಾಕೆ ತಡ, ಬನ್ನಿ ಒಂದು ಸೈಟ್ ನಿಮ್ದಾಗ್ಲಿ.
ಹೌದು ಸರ್.
ಆಮೇಲೆ ರೆಕಾರ್ಡ್ ಅಂತೂ ಪಕ್ಕಾ ಇದೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಪದೇ ಪದೇ ಕೇಳ್ತಾ ಇರ್ತೀರಿ ರೆಕಾರ್ಡ್ ನೀವು ಚೆಕ್ ಮಾಡಿದ್ದೀರಾ ಚೆಕ್ ಮಾಡಿದ್ದೀರಾ ಅಂತ. ನಾನು ಬರೋ ಮುಂದೆ ಅಶೋಕ್ ಸರ್ ಎಷ್ಟು ತಲೆ ತಿಂದಿದ್ದೀನಿ ಅಂತ ನನಗೆ ಗೊತ್ತು ಅಲ್ವಾ ಸರ್?
ಹೌದು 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 ಸರ್, ಹೌದು ಸರ್.
ಎಲ್ಲವೂ ಇದೆಯಾ?
15 ದಿವಸ ಒಬ್ರು ಲಾಯರು 7 ದಿವಸ ಲೀಗಲಿ ಟೈಮ್ ತೊಗೊಂಡ್ರೆ Badukina Butthi ಟೀಮು 15 ದಿವಸ ನಮ್ಮಲ್ಲಿ ಲೀಗಲಿ ಟೈಮ್ ತೊಗೊಂಡಿದೆ.
ಯಾಕೆ ಅಂದ್ರೆ ಒಂದು ನಿಮಗೆ ಎಷ್ಟು ಭಯನೋ, ನಿಮ್ಮ 10 ರೂಪಾಯಿ ಎಷ್ಟು ಮುಖ್ಯನೋ ನನಗೂ ಅಷ್ಟೇ ಮುಖ್ಯ ಆಗಿರುತ್ತೆ. ಸಾಧ್ಯ ಆದಷ್ಟು ಎಲ್ಲವನ್ನು ಮಾಡಿರ್ತೀನಿ. ಹಾಗಂತ ನಾನು ಹೇಳಿದೆ ಅಂತ ಅಲ್ಲ, ನೀವು ಕೂಡ ಚೆಕ್ ಮಾಡಿ, ನಿಮ್ಮ ಲಾಯರ್ ಹತ್ರ ಚೆಕ್ ಮಾಡಿ, ಎಲ್ಲ ಕಡೆ ಸಮಾಧಾನ ಆದಮೇಲೆ ನೀವು ಸೈಟ್ ತಗೊಳ್ಳಿ. ಒಂದು ಹೇಳಬಲ್ಲೆ, ಇಷ್ಟು ಹತ್ರ ನೆಲಮಂಗ್ಲಕ್ಕೆ ಹತ್ರ ಊರಿನ ಪಕ್ಕ ಸೈಟ್ ಸಿಗೋದು ಕಷ್ಟ. ಬೇಕಾದಷ್ಟು ದೂರ ನೋಡಿದ್ದೀನಿ, ಅಲ್ಲಿ 2,500 ಹೇಳ್ತಾರೆ, ಮತ್ತು ಊರ ಪಕ್ಕ ಇದ್ಯಾಕೆ?
ಹೌದು ಸರ್. ಊರ್ ಪಕ್ಕ, ನೆಲಮಂಗಲ ಸಿಟಿ ಪಕ್ಕ, ರೈಲ್ವೆ ಸ್ಟೇಷನ್ ಪಕ್ಕ, APMC ಪಕ್ಕ, ಎಲ್ಲ ಸೌಲಭ್ಯ ಇದೆ ಸರ್.
ಸಿಟಿ ಪಕ್ಕ, ಹಾಗಾಗಿ APMC ಪಕ್ಕ ಎಲ್ಲ ಸೌಲಭ್ಯಗಳು ಇರೋದ್ರಿಂದ ನೀವು ಇಲ್ಲಿ ಸೈಟ್ ತಗೊಳ್ಳೋದಕ್ಕೆ ಅಡ್ಡಿ ಇಲ್ಲ. ನನಗಂತೂ ಭಾಳ ಖುಷಿ ಆಯಿತು. ಬನ್ನಿ ಒಂದ್ಸಲ ನೋಡಿ. ಆಮೇಲೆ ನೀವು ಯಾವ ಸ್ಪಾಟಿಂದ ಫೋನ್ ಮಾಡ್ತೀರಿ, ನಿಮ್ಮ ಮನೆಗೆ ಕಾರ್ ಬರುತ್ತೆ, ಪಿಕಪ್ ಮಾಡ್ತಾರೆ, ಸೈಟ್ ನೋಡ್ತಾರೆ.
ಹೌದು ಸರ್, ಮಾಡ್ತೀವಿ,
ಒಂದು ಬಿಟ್ಟು ಎರಡು ಸಲ ನೋಡಿ. ದಯವಿಟ್ಟು ಒಂದೇ ಒಂದು ವಿನಂತಿ, ಫ್ಯಾಮ್ಲಿ ಕರ್ಕೊಂಡು ಬನ್ನಿ.
ಬನ್ನಿ.
ಯಾಕಂದ್ರೆ ಸೈಟು ಮನೆ ಅವ್ರಿಗೇ ಸೇರಿದ್ದು, ಒಬ್ಬರೇ ಬರಬೇಡಿ, ಕನ್ಫ್ಯೂಷನ್ ಆಗ್ತೀರಿ. ಒಡತಿಯರ ಮನೆಯವ್ರು ಇದಾರಲ್ಲ, ಹೋಮ್ ಮಿನಿಸ್ಟರ್ ಅವ್ರು ಒಪ್ಪಿದ್ರೇ ಎಲ್ಲ ನಡೆಯೋದು. ಹಾಗಾಗಿ ಅವ್ರಿಗಂತೂ ಅದ್ಭುತವಾದ ಜಾಗ. ಬನ್ನಿ, ಒಂದು ಒಳ್ಳೆ ಸೈಟು ನಿಮ್ದಾಗಲಿ ಅಂತ ಹೇಳ್ತಾ MR property sir, ಇನ್ನೂ ದೊಡ್ಡ ಭವಿಷ್ಯ ಇದೆ ಸರ್ ನಿಮಗೆ.
Thank you, thank you sir, thank you, thank you.
MR property ಜೊತೆಗೆ Badukina Butthi ಯಾವತ್ತೂ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
100% sir, 100%.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
Thank you, thank you sir, thank you.